ನಾನು ಒಬ್ರಿಗೆ ಮೋಸ ಮಾಡೋಕ್ಕೋಗಲ್ಲ, ಯಾಕಂದ್ರೆ ನಾನು ಕಷ್ಟಪಟ್ಟು ಬೆಳೆದಿರೋದು, ನನಗೆ ಗೊತ್ತು. ನಾನು ಹುಟ್ಟಾಗಿಂದ ಒಬ್ರ ಮನೇಲಿ ಕೆಲಸದೊಂಥರ ಕೆಲಸ ಮಾಡಿ ಇಲ್ಲಿವರೆಗೂ ಬಂದಿರೋದು ನಾನು. ನಾಯಿ ಎಲ್ಲಿ ಎತ್ಕೊಂಡು, ಮನೆ ಕಸ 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 ಗುಡಿಸ್ಕೊಂಡು, ಪೇಪರ್ಗಳು ಹಾಕ್ಕೊಂಡು, ಹಾಲು ಮಾರ್ಕೊಂಡು, ಸಾರಾಯಿ ಬಾಟ್ಲ್ ಮಾರ್ಕೊಂಡು, ಐಸ್ಗಳು ಮಾರ್ಕೊಂಡು, ಇಷ್ಟೆಲ್ಲ ಮಾಡಿ ನಾನು ಇಲ್ಲಿಗೆ ಬಂದಿರೋದು. ನನಗೆ ಗೊತ್ತು ಕಷ್ಟ ಏನಂತ. ಅಮ್ಮನ ಅಕ್ಕನ ಶಾಟ ಬೊಚ್ಚು ಏನೇನು ಮಾತಾಡ್ದೆ ಗೊತ್ತಾ, ನಂದು ಇಟ್ಕೊಂಡ್ಬಿಟ್ಟು ಸತ್ತೋಗ್ಬಿಡ್ತೀಯ, ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದೋತೀಯ, ಸತ್ತೋತಿ, ಇಷ್ಟಕ್ಕೆಲ್ಲ ಮಾತಾಡ್ದೆ. ನಾನು ಯಾರಿಗಾರ ನನ್ನ ಬಗ್ಗೆ ನೆಗೆಟಿವ್ ಏನನ್ನ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ಬ್ರೋ ಹಿಂಗೆ ಹಿಂಗೆ ಮಾಡ್ತಾಯಿದ್ರಿ ತಪ್ಪು ಅಂತ ತಿದ್ದುಕೊಂತೀನಿ. ನಾನೆಲ್ಲಿ ಹೇಳೋಕ್ಕೋಗಲ್ಲ, ನಾನು ಸಾಚ ಎಲ್ಲ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ನಾನು ತಪ್ಪು ಮಾಡಿರ್ತೀನಿ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to ನನ್ನ ವಿಡಿಯೋ. ಆಲ್ರೆಡಿ ತಮ್ಮನೇಲಿ ನಿಮ್ಗೆ ಗೊತ್ತಿರ್ತದೆ ಏನಪ್ಪ ಮ್ಯಾಟ್ರು ಅಂದರೆ, ಇರಿ ಒಂದು ನಿಮಿಷ, ಇದು ಒಬ್ಬಟ್ಟಿಗೆ ಜಾಸ್ತಿ ಆಗುತ್ತೆ, ತೇಗಗಳು ಬರ್ತವೆ <laughs> ಇವತ್ತು. ಹೌದು, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಹ್ಯಾಪಿ ನ್ಯೂ ಇಯರ್. ನಮ್ಮ ಹಿಂದೂಗಳ ಹೊಸ ವರ್ಷ ಇದು. ಆಲ್ರೆಡಿ ಸೆಲೆಬ್ರೇಟ್ ಮಾಡಿಬಿಡ್ತಾ ಇದೆ. ನೀವು ನೋಡೋಷ್ಟೊತ್ತಿಗೆ ಎರಡು ಮೂರು ದಿನ ಆಗೋಗಿರ್ತದೆ, ಯಾಕಂದರೆ ನಾನು ಅಷ್ಟು ಫ್ರೀ ಇದ್ದೀನಿ, ನೀವು ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. <laughs> ಏನಪ್ಪ ಮ್ಯಾಟ್ರು ಅಂದರೆ, ಈ ಮೇನ್ ವೀಡಿಯೋದಲ್ಲಿ ಮೇನ್ ಮ್ಯಾಟ್ರ್ ಏನಿರ್ತದೆ ಅಂದರೆ, ನಮ್ಮ ಡ್ರೈವರ್ಗಳು ಸೋಷಿಯಲ್ ಮೀಡ್ಯಾದಲ್ಲಿ ಪ್ಲಸ್ ನಮ್ಗೆ ಗೊತ್ತಿರೋ ಸರ್ಕಲಲ್ಲಿ ಎಲ್ಲ ಕಡೆ ಯಾರ್ಯಾರು ನನ್ನ ಹತ್ರದಿಂದ ಕೆಲಸ ಬಿಟ್ಟು ಹೋಗಿದ್ರೆ ಎಲ್ಲ ನೆಗೆಟಿವ್ ನೆಗೆಟಿವ್ ಟಾಕ್ಸ್ ಮಾತಾಡ್ತಿದ್ದಾರೆ ನನ್ನ ಬಗ್ಗೆ, ಪ್ಲಸ್ ನೆಗೆಟಿವ್ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. Gowtham Royals ಗಾಡಿಗೆ ಹೋದರೆ ಪೇಮೆಂಟ್ ಬರಲ್ಲ, Gowtham Royals ಗಾಡಿಗೆ ಹೋದರೆ ಪೇಮೆಂಟ್ ಇಟ್ಕೊಂಡ್ಬಿಡ್ತಾರೆ, ಡ್ರೈವರ್ ನೀಟಾಗಿ ಟ್ರೀಟ್ ಮಾಡ್ತಿಲ್ಲ, ಮತ್ತು ಏನಂತೀರ ಪ್ರಾಪರಾಗಿ ಮಾತಾಡಲ್ಲ, ರೂಡಾಗಿ ಮಾತಾಡ್ತಾನೆ, ಅಮ್ಮನ ಅಕ್ಕನೆಲ್ಲ ಅಂತಾನೆ, ಈ ಥರ ಜಾಸ್ತಿ ಕೇಳಿಸ್ಬಿಟ್ಟಿದೆ ಜಾಸ್ತಿ. ಅದು ನಮ್ಮ ಅಮೆಝಾನ್ ನಿಮ್ಗೆ ಗೊತ್ತಿರ್ತದೆ, ನಮ್ಮ ಆಲ್ಮೋಸ್ಟ್ ನಮ್ಮ ವ್ಲಾಗ್ಸ್ ಎಲ್ಲ ನೋಡಿರ್ತಾರೆ. ಅಮೆಝಾನ್ ಹತ್ರ ಅಲ್ಲೆಲ್ಲ ಒಂದು ಹತ್ತು ಇಪ್ಪತ್ತು ಟ್ರಾನ್ಸ್ಪೋರ್ಟ್ ಇರ್ತಾರೆ, ಎಲ್ಲರ ಹತ್ರನೂ ಹೇಳ್ಕೊಂಬಿಟ್ಟವ್ರೆ ನಮ್ಮ ಹತ್ರ ಯಾರು ಬಿಟ್ಟೋದ್ರು ಡ್ರೈವರ್ ಅಲ್ಲಿ ಕೆಲ್ಸಕ್ಕೆ ಸೇರ್ಬೇಕಲ್ವಾ, ಅದಕ್ಕೋಸ್ಕರ ನೂರೆಂಟು ಮಾತ್ರ ಮಾತಾಡ್ಬಿಟ್ಟಿದ್ದಾರೆ. ಸೊ is ಎಷ್ಟೋ ಜನ ನಂಗೆ ಹಿಂದೆಯಿಂದ ಹೊಡೆದೋಗ್ಬಿಟ್ಟಿದ್ದಾರೆ ಡ್ರೈವರ್ಗಳು. ಅಂದರೆ ಫಸ್ಟೇ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇರೋದು ಈ ವಿಡಿಯೋದಲ್ಲಿರೋ ಕಂಟೆಂಟು ನನ್ನ ಹತ್ರ ಕೆಲಸ ಮಾಡಿರೋ ಹುಡುಗ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು, ಆ ಡ್ರೈವರ್ಗಳ ಬಗ್ಗೆ. ನಾನು ಎಲ್ಲ ಡ್ರೈವರು ಒಂದೇ ಅಂತ ಹೇಳ್ತಿಲ್ಲ, ಯಾಕಂದ್ರೆ ಬೀಯಿಂಗ್ ನಾನು ಡ್ರೈವರ್ ಗುರು, ನನಗೂ ಗೊತ್ತು, ಎಲ್ಲರೂ ನಾನು ಪೋಟ್ರೆ ಮಾಡ್ತಾರೆ ಎಲ್ಲ ಡ್ರೈವರ್ಗಳು ಹಿಂಗೆ ಅಂತ. ನನ್ನ ಹತ್ರ ಕೆಲಸ ಮಾಡಿ ನನಗೆ ಯಾರೋ ನನಗೆ ಯಾರೋ ಮೋಸ ಮಾಡಿ ಹೋಗಿದಾರೋ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬಿಡಿ, ಡ್ರೈವರ್ಗಳು ಅಂತ ಪದ ಯೂಸ್ ಮಾಡೋದು ಬೇಡ, ಯಾಕಂದರೆ ಕೇಳಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ನಮ್ಮ ಹುಡುಗರು ನನ್ನ ಹತ್ರ ಕೆಲಸ ಮಾಡೋ ಹುಡುಗರು ಏನನ್ನ ಸ್ಕ್ಯಾಮ್ಗಳು ಮಾಡಿ ಹೋದ್ರು ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಫಸ್ಟ್ ಬಂದರೆ, ಫಸ್ಟ್ ನಾನು ಇಂಟ್ರಾ ನಾನೇ ಓಡಿಸ್ಕೊತಾ ಇದ್ದೆ. ಬಡ ದೋಸ್ತ್ ಬಂದಮೇಲೆ ಒಬ್ಬ ಡ್ರೈವರ್ನ ಇನ್ಸ್ಟಾಗ್ರಾಮ್ಗೆ ಹಾಕಿ, ಇನ್ಸ್ಟಾಗ್ರಾಮಲ್ಲಿ ಸಾರಿ ಒಬ್ಬ ಡ್ರೈವರ್ನ ಹಾಕಿದ್ದು. ಅದು ನಾನು ಸ್ಟೋರಿಗೆ ಹಾಕಿದ್ದೆ, ನಂಗೆ ಒಂದು ಗಾಡಿ ಡ್ರೈವರ್ ಬೇಕು ನೋಡಿ ಯಾರನ್ನ ಬರ್ರಿ ಅಂತ ಹಾಕಿದ್ದು. ವಿತಿನ್ ಟೆನ್ ಮಿನಿಟ್ಸಲ್ಲಿ ಒಬ್ಬರು ಹುಡುಗ, ನಾ ಚಿಕ್ಕ ಹುಡುಗ, ಏನೋ ಏಯ್ಟೀನ್ ನೈನ್ಟೀನ್ ಇಯರ್ಸ್ ಹುಡುಗ, ಫೋನ್ ಹಾಕ್ದೆ, ಅಣ್ಣ ಕಷ್ಟದಲ್ಲಿದ್ದೀರಣ್ಣ, ನಂಗೆ ಬೇಕೇ ಬೇಕಣ್ಣ, ಅಪ್ಪ ಗಾಡಿ ನಮ್ಮದು ದೊಡ್ಡ ಗಾಡಿ ಇದೆ, ಅಪ್ಪ ಸಾಲ ಮಾಡಿಬಿಟ್ಟಿದ್ದಾರೆ, ಇ ಎಮ್ ಐ ಕಟ್ಟೋಕ್ಕಾಗ್ತಿಲ್ಲ, ನಾನು ಆ ಗಾಡೀಲಿ ಇರೋಕ್ಕಾಗಲ್ಲ, ಬಂದು ಬೆಂಗಳೂರಲ್ಲಿ ಕೆಲಸ ಮಾಡೋಕಣ, ಬಾ ಅದು ಬೇಡ ಇದಣ್ಣ ಅಂತ ಏನೋ ಬಂದ. ಮತ್ತು ಇಲ್ಲೇ ನಮ್ಮ ಗಾಡಿ ಪಾರ್ಕಿಂಗ್ ಹತ್ರ ಬಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ನನ್ನ ಕೆಲ್ಸ ಕೆಲಸ ಬೇಕೇ ಬೇಕಣ್ಣ ಅಂತ. ನಂಗೆ ನೋಡಿ ಬೇರೆಯವ್ರು ನಾನು ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಫಸ್ಟ್ ಡ್ರೈವರ್ ಅವನೇ ಹಿಂಗೆ ಬಂದ ಮಾತಾಡೋದಕ್ಕೆ, ಫಸ್ಟ್ ಹುಡುಗ ಅವನೇ ಬಂದ, ನಾ ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ, ಅಷ್ಟು ಕೇಳ್ಕೊತಾನಲ್ಲ, ನಾನು ಆ ಕಷ್ಟದಿಂದ ಬಂದಿರೋನು ಅಂದ್ಬಿಟ್ಟು ಅವ್ನು ಓಕೆ ಅಂದ್ಬಿಟ್ಟು ಆಯ್ತು ಬಾಪ ನಾಳೆ ಅಂದೆ. ಪೇಮೆಂಟ್ ಕೇಳಿದೆ ನಾರ್ಮಲಾಗೆ ಟ್ವೆಲ್ ಅವರ್ಸ್ ಡ್ಯೂಟಿನೂ ಇರ್ತಿರ್ಲಿಲ್ಲ, ಒಂದು ಟೆನ್ ಅವರ್ಸ್ ಡ್ಯೂಟಿ ಇರ್ತಿತ್ತು ಕಂಪ್ನಿಯಲ್ಲಿ, eight eight to ten hours. But ಆಟ ನನಗೂ ಹೊಸದಲ್ಲ, ನಾನು ಯಾರಿಗೂ ಕೆಲ್ಸಕ್ಕೆ ಇಟ್ಕೊಳ್ಳಲ್ಲ. ನಾನು ಒಂದು ಕಡೆ ಕೆಲ್ಸಕ್ಕೆ ಹೋದವನು ಒಬ್ಬ ಫಸ್ಟ್ ಟೈಮ್ ಅಲ್ವಾ, ಅವ್ನು ಕೇಳ್ದೆ ಅಣ್ಣ ನಂಗೆ ಇಪ್ಪತ್ತಾರು ಇಪ್ಪತ್ತು ಸಾವಿರ ಸ್ಯಾಲ್ರಿ ಬೇಕು, ದಿನಕ್ಕೆ ನೂರು ರೂಪಾಯಿ ಊಟಕ್ಕೆ ಬೇಕು ಅಂದಿದ್ದ. ನಾನು ಏನು ಹೇಳಿದೆ, ಹತ್ತು ಹದಿನೆಂಟು ಸಾವಿರ ಕೊಡ್ತೀನಿ ಪ್ಲಸ್ ದಿನಕ್ಕೆ ನೂರು ರೂಪಾಯಿ ಊಟಕ್ಕೆ ಕೊಡ್ತೀನಿ ಅಂದರೆ ಎಷ್ಟಾಯ್ತು, ಇಪ್ಪತ್ತೊಂದು ಸಾವಿರ ಆಯಿತು. ಮತ್ತೆ ಹೋಗ್ತಾ ಹೋಗ್ತಾ ಇನ್ಕ್ರಿಮೆಂಟ್ ಮಾಡ್ತೀನಿ ಅಂತಲೇ ಹೇಳಿದ್ದೆ. ಆಯಿತು ಅಣ್ಣ ಅಂತ ಮಾಡ್ದೆ. ಆ ಫಸ್ಟ್ ಕೂಡ ಚೆನ್ನಾಗಿ ಮಾಡ್ದೆ, ಯಾವ ಎಷ್ಟು ದಿನವರೆಗೂ ಮಾಡ್ದೆ, ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಚೆನ್ನಾಗಿ ಮಾಡ್ದೆ. ತ್ರೀ ಮಂತ್ಸ್ ಆದಮೇಲೆ ಏನಾಯಿತು, ಅವನು ಈ ಗೊತ್ತಲ್ವ ಏನಂತೀರ, ಗೊತ್ತಿರುತ್ತೆ ನಿಮ್ಮ ಮ್ಯಾಟ್ರು, ಅಲ್ಲಿ ಹೋಗ್ಬಿಟ್ಟು ಅದನ್ನು ಸ್ಕ್ಯಾಮ್ ಮಾಡಿದ್ರೆ ಇಷ್ಟು ಕೋಟಿ ಬರುತ್ತಂತೆ, ಅದೇನೋ ಫ್ಲೂಯಿಡ್ ಕೊಟ್ಟರೆ ಇಷ್ಟು ಕೋಟಿ ಬರುತ್ತಂತೆ, ಸೊ ಅದು ಇದು ತೊಗೊಂಬರಕ್ಕೆ ಊರಿಗೆ ಹೋಗ್ಬೇಕಿತ್ತು. ಅಲ್ಲೇ ದಂಧೆ ಸುಮ್ಮನೆ ರೂಮರ್ಸ್ ಬಂದಿರ್ತದಲ್ಲ, ಸೊ ಅಷ್ಟು ಕೋಟಿ ಬಂದ್ಬಿಡುತ್ತೆ ಅಷ್ಟು ಕೋಟಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅಣ್ಣ ಊರಿಗೆ ಹೋಗಿ ಬರ್ತೀನಿ ಅಂತ ಹೋದವ್ ಬರಲೇ ಇಲ್ಲ. ಈಗ ಬಿಡಿ, ಇದೊಂದು ಫಸ್ಟ್ ಎಕ್ಸಾಂಪಲ್. ಆಮೇಲೆ ಲಾಸ್ಟ್ ನಾನು ನಂದು ಯಾಕೆ ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಡ್ತೀನಿ, ಓಕೆನಾ. ಇವಂದು ಹೋಯ್ತು. ಸೊ ಇವಂದು ಏನಾಯಿತು, ಒಂದು ಎಲ್ಲ ಈಸ್ಕೊಂಡು ಹೋಗಿ ಒಂದು ಫೈವ್ ಡೇಸ್ದು ಪೇಮೆಂಟನ್ನು ಪೆಂಡಿಂಗ್ ಇತ್ತು, ಹತ್ತತ್ರ ಎರಡು ಸಾವಿರ ರೂಪಾಯಿ ಎರಡುವರೆ ಸಾವಿರ ರೂಪಾಯಿ ಪೆಂಡಿಂಗ್ ಇತ್ತು. ಸೊ ಅದೊಂದು ಓಕೆ, ಅದೊಂದು ಹೋದ, ಸಡನ್ನಾಗಿ ಬಿಟ್ಟು ಹೋದ. ಯಾರನ್ನ ಇಂಟ್ರಾಗೆ ಗೊತ್ತಲ್ಲ, ಇಂಟ್ರಾ ನನ್ನ ಡ್ರೈವರ್ಗೆ ಎಷ್ಟು ಒದ್ದಾಡಿದ್ದೀನಿ ನಾನು ನಿಮಗೆ ಗೊತ್ತಿರುತ್ತೆ. ಅದೆಲ್ಲ ಆದಮೇಲೆ ಆ ಗಾಡಿಗೆ ಇನ್ನೊಬ್ಬ ಡ್ರೈವರ್ ಹಿಂಗೆ ಸ್ಟೋರಿ ಹಾಕಿದೆ. ಹಂಗಂತ ಸ್ಟೋರಿ ಹಾಕಿದೆ, ಬಂದ ಒಬ್ಬ ಮಾಡ್ದ ಒಂದು ತಿಂಗಳು ಹಣ ಸೆಟ್ ಆಗ್ತಿಲ್ಲ ಅಂತ ಹೋದ. ಇನ್ನೊಂದು ಕ್ಲಾರಿಟಿ ಕೊಟ್ಬಿಟ್ಟು, ನಾನು ಹತ್ರ ಬಂದು ಮಾಡಿರೋ ಡ್ರೈವರ್ ಎಲ್ಲರೂ ಸ್ಕ್ಯಾಮ್ ಮಾಡಿದ್ರು ಅಂತಲ್ಲ, ಒಂದು ಫೋರ್ ಟು ಫೈವ್ ಮೆಂಬರ್ಸೇ ಸ್ಕ್ಯಾಮ್ ಮಾಡಿ ಹೋಗಿರೋದು ನನಗೆ. ಅದನ್ನೆಲ್ಲ ಹೇಳ್ತೀನಿ, ಓಕೆನಾ. ಒಬ್ಬ ಬಂದ ಹಿಂಗೆ ಹಿಂಗೆ ಅಂದ ಹೋದ, ಮತ್ತು ಇನ್ನೊಬ್ಬ ಬಂದ ಒಂದು ಟೂ ಒನ್ ಮಂತ್ ಮಾಡ್ದಣ ಸೆಟ್ ಆಗ್ತಿಲ್ಲ ಅಂತ ಹೋದ. ಸೊ ಹಿಂಗೆ ಬಂದು ಹೋಗ್ತಿದ್ರು. ಮತ್ತು ಇಂಟ್ರಾಗ ಇನ್ನೊಬ್ಬ ಬಂದ, ಯಾರೋ ಚಿತ್ರದುರ್ಗದ ಹುಡುಗ, ಹೆಸ್ರು ಹೇಳೋಕೆ ಹೋಗಲ್ಲ. ಹೆಂಗೆ ಅಂದರೆ ಹೆಂಗೆ ಮಾತಾಡ್ದ ಅಂದ್ರೆ, ಅಣ್ಣ ನೀವು ನಮ್ಮ ಅಣ್ಣ ಅಣ್ಣ, ನೀವು ಹೊಡೆದು ಓಡಿಸು ನಾನು ಹೋಗಲ್ಲ ಅಣ್ಣ, ಹಂಗಿರ್ತೀನಿ ಅಣ್ಣ, ಅದು ಇದು ಏನೇನು ಅಂದರೆ ನಾನು ಫಿದಾಗೋದೆ ಬಿಡಪ್ಪ ಅಂದ್ಬಿಟ್ಟು ನಾನು ಪರ್ಸ್ನಲಾಗಿ ಇಟ್ಕೊಂಡು ನಾವು ನಮ್ಮ ಕೆಳಗಡೆ ನಮ್ಮದು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ರೂಮ್ ಮಾಡಿದ್ದೆ, ಗ್ಯಾಪ್ನ ಇದೆ ನಿಮಗೆ. ಹಾಂ, ಇವ್ರನ್ನೆಲ್ಲ ನೀವು ವೀಡಿಯೋದಲ್ಲಿ ನೋಡಿರ್ತೀರ, ಬಟ್ ಹೆಸ್ರುಗಳು ಹೇಳೋಕ್ಕೆ ಹೋಗಲ್ಲ ನಾನು. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ರೂಮಲ್ಲಿ ರೂಮ್ ಮಾಡಿಕೊಟ್ಟೆ, ಇಲ್ಲೇ ಇರ್ಕೊಳ್ಳೋ ಅಂತ. ಅದಕ್ಕೆ ಮುಂಚೆ ಇರೋ ನಾಲ್ಕು ಅದಕ್ಕೆ ಮುಂಚೆ ಇರೋ ಡ್ರೈವರು ಆ ಕೆಳಗಡೆನೇ ಇದ್ದ, ಇವ್ನಿಗೆ ರೂಮ್ ಮಾಡಿಕೊಟ್ಟಿದ್ದೆ. ರೂಮ್ ಬಾಡಿಗೆ ಎಲ್ಲೂ ಇಸ್ಕೊತಾ ಇರಲಿಲ್ಲ, ಓಕೆನಾ. ಫಸ್ಟ್ ಕ್ಲಾರಿಟಿ ಕೊಟ್ಬಿಡ್ತೀನಿ, ರೂಮ್ ಬಾಡಿಗೆ ಇಸ್ಕೊತಾ ಇರಲಿಲ್ಲ ಯಾರ ಹತ್ರನೂ. ಸೊ ಅವ್ನು ಬಂದ ಒನ್ ಮಂತು ಮಾಡಿಲ್ಲ ಕರೆಕ್ಟಾಗಿ, ಫಿಫ್ಟೀನ್ ಡೇಸ್ ಆದಮೇಲೆ ಫಿಫ್ಟೀನ್ ಡೇಸ್ವರೆಗೂ ಚೆನ್ನಾಗಿದ್ದ. ರೂಟ್ ತೋರಿಸ್ದೆ ಎಲ್ಲ ಮಾಡ್ತಿದ್ದ, ಹೌದಣ್ಣ ಸರಿಣ್ಣ ಮಾಡ್ಬೋದು ಮಾಡ್ಬೋದು ಅಂತಿದ್ದ. ಒನ್ ಮಂತ್ ಆದಮೇಲೆ ಸ್ವಲ್ಪ ನಗರಾಗಲು ಸ್ಟಾರ್ಟ್ ಮಾಡಿದೆ, ಎಣ್ಣೆ ಹೊಡೆಯೋದು, ತಲೆ ತಿನ್ನೋದು. ನಮ್ಮ ಫ್ರೆಂಡ್ಸ್ ರೂಮ್ ಬಂದರೆ ಅವ್ರಿಗೆಲ್ಲ ತಲೆ ತಿನ್ನೋದು, ನಾನು ಹಂಗೆ, ನಾನು ಊರಲ್ಲಿ ಹಿಂಗೆ, ನಾನು ಹಂಗೆ ಅಂದರೆ ಎಕ್ಸಾಕ್ಟು ಚಿತ್ರದುರ್ಗ ಅಲ್ಲ, ಎಲ್ಲ ಅದು ಸುತ್ತಮುತ್ತ ಹಳ್ಳಿಯವನು, ನಾನು ಆ ಊರಲ್ಲಿ ಆ ತೋಪು ಈ ತೋಪು ಹಿಂಗೆ ಕತ್ತಿಗಳು ಸಾರಿ ಕತ್ತಿಗಳು ಹೊಡೆಯೋನು.
ಡ್ಯೂಟಿ ಟೈಮ್ ಬಂದಾಗ ಅವ್ರು ಹಿಂದಿಯವ್ರಿಗೆ ಬೈದ್ಬಿಡೋದು. ಈಗ ನಾವು ಒಂದು ಕಂಪ್ನಿಯಲ್ಲಿ ಗಾಡಿ ಕೊಟ್ಟಿದ್ವಿ ಅಂದರೆ, ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಿ ಅಂದರೆ ಅವ್ರ ಹತ್ರ ರೆಸ್ಪೆಕ್ಟ್ಫುಲ್ ಆಗಿರಬೇಕು. ಅವ್ರಿಗೆ ಹೊಡೆಯೋಕೆ ಹೋಗ್ಬಿಡೋದು, ಗಲಾಟೆ ಬಿಡೋದು, ಅಮ್ಮನ ಅಕ್ಕನ ಬೈಯೋದು. ಅವ್ರು ನನಗೆ ಫೋನ್ ಹಾಕೋಣ ಹಿಂಗೆ ನಿಮ್ಮ ಡ್ರೈವರ್ ಮಾಡ್ತಾನೆ ಎಣ್ಣೆ ಹೊಡೆದ್ಬಿಟ್ಟು ಅಂತ ಎರಡು ಮೂರು ಸತಿ ಸಾಲ್ವ್ ಮಾಡಿದೆ ಇಶ್ಯೂ. ನಾಲ್ಕನೇ ಸತಿ ಏನಾಯಿತು, ಅವ್ರು ಹಿಂದಿಯವ್ರು ನೋಡೋಷ್ಟು ನೋಡಿದ್ರೆ ಇನ್ನೇ ಆಚೆ ಹಾಕಿದ್ರು, ಹೋಗಲ್ಲ ಹೊಡೆ ಹೋಗ ಹೋಗ ಆಚೆಗೆ ಅಂದ್ಬಿಟ್ಟು ರೂಮಿಂದ ಆಚೆ ಹಾಕ್ಬಿಟ್ರು. ಅಣ್ಣ ನಾನು ಹೇಳ್ತಾ ಇದ್ದು ನಾನು ಕೆಲಸ ಮಾಡಲ್ಲ, ನಾನು ಪೇಮೆಂಟ್ ಕೊಟ್ಟು ಊರಿಗೆ ಹೋಗ್ತೀನಿ ಅಂತ ಕೂತ್ಕೊಂಡ. ಇಲ್ಲಪ್ಪ ಆಯಿತು ಅದು ಇದು ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡಿದೆ. ಮತ್ತೆ ಎರಡು ದಿನ ಮಾಡಿಬಿಟ್ಟು ಏನು ಮಾಡ್ದೆ, ಅಣ್ಣ ನನಗೆ ಮನೆಯಲ್ಲಿ ಅರ್ಜೆಂಟು ಜಮೀನಿಗೆ ಸಿಗ್ನೇಚರ್ ಹಾಕಬೇಕು, ನಮ್ಮ ಅಮ್ಮಗೆ ಅದು ಆಗ್ತಿಲ್ಲ, ಊರಿಗೆ ಹೋಗ್ತೀನಿ ಅಣ್ಣ ಅಂದ. ಫಸ್ಟ್ ಡ್ರೈವರು ಸಡನ್ನಾಗಿ ಕೈ ಬಿಟ್ಟು ಹೋಗಿದ್ದ, ಅದಕ್ಕೆ ಒಂದು ಡಿ ಎಲ್ ಇಸ್ಕೊಂಡಿದ್ದೆ. ಏಯ್ ಆಯ್ತು ಹೋಗ್ಬಿಟ್ಟು ಬಾ ಅಂದರೆ ಡಿ ಎಲ್ ಬೇಕು ಅಂದ. ಏನಕ್ಕೆ ಅಂದರೆ ಇಲ್ಲ ಬೇಕೇ ಬೇಕು ಅಂದ. ಅಲ್ಲ ನೀನು ಬರ್ತೀಯಲ್ಲ ಕ್ಲಾರಿಟಿ ಕೊಡೋದು, ಇಲ್ಲ ಅಣ್ಣ ಬಂದೇ ಬರ್ತೀನಿ ಅಂದ. ಡಿ ಎಲ್ ಇಸ್ಕೊಂಡು ಹೋದ, ಫೋನ್ ಸ್ವಿಚ್ ಆಫ್. ಇವಂದು ಒಂದು ತ್ರೀ ತೌಸಂಡ್ ಏನೋ ಪೆಂಡಿಂಗ್ ಇತ್ತು, ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿ ಬಸ್ ಚಾರ್ಜ್ ಇಸ್ಕೊಂಡು ಹೋಗಿದ್ದ. ಇನ್ನೊಂದು ಮೂರು ಸಾವಿರ ರೂಪಾಯಿ ಪೆಂಡಿಂಗ್ ಇತ್ತು. ಹೋದ, ಬರಲೇ ಇಲ್ಲ. ನಾನು ಲೋಕಲ್ ಡ್ರೈವರ್ನ ಎತ್ತ ಗಾಡಿಗೆ ಹಾಕ್ಬಿಟ್ಟು ನಾನು ಅಷ್ಟವರೆಗೂ ಬಡದ ಸೋರ್ಸ್ಕೊತಾ ಇದ್ದೆ. ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಫೋನ್ ಹಾಕ್ದೆ, ಅಣ್ಣ ಪೇಮೆಂಟ್ ಕೊಡು ಅಂತ. ಯಾರಪ್ಪಿ ನೀನು? ನಾನೇ ಬೇಕಂತ ಕೇಳಿದೆ. ಅಣ್ಣ ಹಿಂಗೆ ಹಿಂಗೆ ಕೆಲಸ ಮಾಡಿದ್ನಲ್ಲ ಅಂತ. ಎಲ್ಲಪ್ಪ ನೀನು ಬರ್ತೀನಿ ಅಂತ ಹೋದ್ರೆ ಬರಲಿಲ್ಲ ಅಣ್ಣ, ಕಷ್ಟ ಅಣ್ಣ ಮನೇಲಿ ಬರೋಕ್ಕಾಗಿಲ್ಲ ಅದು ಇದು ಅಂದ. ಬಟ್ ಫ್ಯಾಕ್ಟ್ ಏನಂದರೆ, ಇಲ್ಲೇ ನಮ್ಮ ಅಮೆಝಾನ್ ಹತ್ರ ವಿ ಟೆನ್ ಗಾಡಿ ಓಡಿಸ್ತಾ ಇದ್ದ, ಬೇರೆ ಗಾಡಿ ನೋಡಿದ್ದೀನಿ, ನನಗೆ ಗೊತ್ತಿತ್ತು. ಇವ್ರು ಏನು ಅನ್ಕೊಂಡ್ಬಿಡ್ತಾರೆ, ಬೇರೆ ಕಡೆಯಿಂದ ಬಂದು ಇಲ್ಲಿ ನ ನೋಡಿ, ನಾನು ಇಷ್ಟು ಜನ ಡ್ರೈವರ್ನ ಯಾರು ಸೇರಿಸ್ಕೊಂಡಿದ್ದು, ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕ್ತಿದ್ದೆ, ಬರ್ತಿದ್ರು, ಕೆಲಸ ಕಲಿತಿದ್ರು, ಓಡೋತಾ ಇದ್ರು. ಯಾಕಂದರೆ ನನ್ನ ಹತ್ರದಿಂದ ಒಂದು ಐನೂರು ಜಾಸ್ತಿ ಐನೂರು ಸಾವಿರ ಜಾಸ್ತಿ ಕೊಡ್ತೀನಿ, ಅಲ್ಲಿ ಜಂಪ್ ಆಗ್ಬಿಡೋದು, ನಮ್ಮ ಬಗ್ಗೆ ಎಲ್ಲ ಹೋಗಿ ನೆಗೆಟಿವ್ ಹೇಳ್ಕೊಳೋದು. ಇವನು ಹಂಗೆ ಇನ್ನೊಂದು ಗಾಡಿಗೆ ಹೋಗಿ ಸೇರ್ಕೊಂಡು ಅವರೆಲ್ಲ ಗೊತ್ತಿರೋರು, ನಮ್ಗೆ ಗೊತ್ತಾಯ್ತು ಇಂಥ ಇಂಥ ಗಾಡಿ ಓಡಿಸ್ತಾ ಇದ್ದಾರೆ ಅಂತ. ನಾವು ಬೇಕು ಅಂತ ಮಾಡಿದ್ವಿ. ಈಗ ನಮಗೆ ಹಿಂದೆಯಿಂದ ಹೊಡೆದು ಹೋದ್ಮೇಲೆ ನಾವು ಅವ್ರಿಗೆ ಹೊಡಿಲೇಬೇಕಲ್ವಾ? ಅದಕ್ಕೆ ಹೌದಪ್ಪ ನಾನು ಸದ್ಯಕ್ಕೆ ನನ್ನ ಹತ್ರ ಕಾಸಿಲ್ಲ, ಕೊಡೋಕ್ಕಾಗಲ್ಲ, ಕಾಸು ಬಂದಮೇಲೆ ಕೊಡ್ತೀನಿ, ನೀನು ಹೆಂಗೆ ನಿಂಗೆ ಇಷ್ಟ ಬಂದಂಗೆ ಹೊರಟೋದು, ನಾನು ನನಗೆ ಇಷ್ಟ ಬಂದಾಗ ಕೊಡ್ತೀನಿ ಅಂದರೆ ಅಮ್ಮನ ಅಕ್ಕನ ಶಾಟ ಬೊಚ್ಚು ಏನೇನು ಮಾತಾಡ್ದೆ ಗೊತ್ತಾ, ನಂದು ಇಟ್ಕೊಂಡ್ಬಿಟ್ಟು ಸತ್ತೋಗ್ಬಿಡ್ತೀಯ, ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದೋತೀಯ, ಸತ್ತೋತಿ, ಇಷ್ಟಕ್ಕೆಲ್ಲ ಮಾತಾಡ್ದೆ. ನಾನು ಒಂದೇ ಅಂದೆ, ಸರಿಯಪ್ಪ ನೀನು ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗಿದೆ, ನಿನ್ನ ನಾನು ವ್ಲಾಗಲ್ಲೆಲ್ಲ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ, ನೀನು ಸಾರಿ ಕೇಳಿಲ್ಲ ಅಂದರೆ ವ್ಲಾಗಲ್ಲಿ ಹಾಕ್ತೀನಿ ಅಂದೆ. ಅಣ್ಣ ತಪ್ಪಾಗೈತಣ್ಣ, ಕೈ ಕಾಲು ಇಟ್ಕೊತೀನಿ ಅಣ್ಣ, ಆದರೆ ನಾನು ಸ್ಕ್ರೀನ್ಶಾಟ್ಸ್ ಹಾಕ್ತೀನಿ ನೋಡಿ ನಿಮಗೆ, ಇದರೆಲ್ಲ ಸ್ಕ್ರೀನ್ಶಾಟ್ ಹಾಕ್ತೀನಿ ಅಣ್ಣ, ತಪ್ಪಾಯ್ತಣ್ಣ ಅದು ಇದು ಏನಣ್ಣ ಮಾತಾಡ್ದೆ. ಯಾರೋ ಒಬ್ಬನ ಕೆಲಸ ಇಲ್ಲಿದ್ದವ್ನು ಕರ್ಕೊಂಬಂದು ಬೆಂಗಳೂರಿಗೆ ನಾನು ಕೆಲಸ ಕೊಟ್ಟಿದ್ದಕ್ಕೆ ನಾನೇ ಅಮ್ಮನಂತ ಬೈಸ್ಕೊಂಡೆ. ಯಾರ ಕೈಲೂ ಬೈಸ್ಕೊಂಡಿಲ್ಲ ಅಂತ ಅವ್ರ ಕೈಲಿ ಬೈಸ್ಕೊಂಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಅಷ್ಟೇ, ಕೆಲಸ ಆಗೋರ್ಗು ಅಷ್ಟೇ, ಮತ್ತೆ ನಿಗ್ಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವೊಂದೊಂದಾಯಿತು. ಹಾಂ, ಇದಾದಮೇಲೆ ಇವರೆಲ್ಲ ಸಣ್ಣ ಪುಟ್ಟ ಗಾಡಿಗಳು ಟಚ್ ಮಾಡಿದ್ರು, ಇದೇನು ದೊಡ್ಡ ಮ್ಯಾಟ್ರ್ ಆಗಿಲ್ಲ. ಮತ್ತು ಐಚರ್ ಬರೋ ಟೈಮ್ ಆಯ್ತಲ್ವ, ಐಚರ್ ಬಂದ ಮೇಲೆ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ಸ್ ಆಯ್ತು ನನಗೆ. ಹಾಂ, ಐಚರ್ ಬ ಬಂದಿದ ಮೇಲೆ ನಾನೇನು ಮಾಡಿದೆ, ಅವಾಗ ಬಡ ದೋಸ್ಗೂ ಡ್ರೈವರ್ ಬೇಕಾಗಿದ್ರು. ಸೊ ಏನು ಮಾಡಿದೆ, ಬಡ ದೋಸ್ಗೊಬ್ಬನ ಡ್ರೈವರ್ ಚೇಂಜ್ ಮಾಡಿಬಿಟ್ಟು ಇಂಟ್ರಾಗೆ ಒಬ್ಬ ಹುಡುಗನ ಹಾಕಿದೆ. ಅಂದರೆ ಅವರ ಮಿಸ್ಸಸ್ಸು ನಮ್ಮ ಸಬ್ಸ್ಕ್ರೈಬರು. ಅವ್ರೇನು ಮಾಡಿದ್ರು, ಇವರು ಸ್ವಲ್ಪ ಮೆಂಟಲ್ ಡಿಸ್ಟರ್ಬ್ ಅಣ್ಣ, ಸ್ವಲ್ಪ ಕೆಲ್ಸಕ್ಕೆ ಹಾಕಲು ಡ್ರೈವಿಂಗ್ ಚೆನ್ನಾಗಿ ಮಾಡ್ತಾಯಿದ್ರು, ಎಲೆಕ್ಟ್ರಾನಿಕ್ ಸಿಕ್ಕಿದ್ರು, ಅಣ್ಣ ನಮ್ಮದು ದೊಡ್ಡ ಫ್ಯಾನು, ನಮ್ಗೆ ಡ್ರೈವಿಂಗ್ ಕೆಲಸ ಬೇಕೇ ಬೇಕು ಅಂತ. ಅವಾಗ ಏನು ಮಾಡಿದೆ, ನಾನು ಐಚರ್ಗೆ ಹೋಗಿದ್ನಲ್ಲ, ಬಡ ದೋಸ್ತ್ಗೆ ಒಬ್ಬ ಡ್ರೈವರ್ನ ಹಾಕಿದ್ದೆ. ಇಂಟ್ರಾಗಿ ಈತನ ಹಾಕಿದೆ. ಯಾರು ಇವಾಗ ಹೇಳ್ತೀನಲ್ಲ ಹೊಸಬ್ನು, ಈತನ ಇಂಟ್ರಾಗ ಹಾಕಿದೆ. ಈತನು ಹೆಂಗೆ ಅಂದರೆ ಮೆಂಟಲ್ ಡಿಸ್ಟರ್ಬ್ಡ್ ಅಲ್ಲ, ಯಾವ್ದು ಹೇಳಿದ ಮಾತು ಕೇಳಿಸ್ತಾ ಇರಲ್ಲ, ಮೈಲೇಜ್ ಬರ್ತಿರಲ್ಲ ಗಾಡಿ, ಹೆಂಗಂದ್ರೆ ಹಂಗೆ ಓಡಿಸ್ತಿದ್ದ. ಈಗ ನಿಮಗೆ ಹೊಸಕೋಟೆಯಿಂದ ಹೆಬ್ಬಾಳಕ್ಕೆ ಹೋಗ್ಬೇಕಂದ್ರೆ ಡೈರೆಕ್ಟ್ ಹಿಂಗೆ ಸಿಟಿ ಒಳಗಿಂದ ಹೋಗ್ತೀರಾ. ಈತನೇನು ಮಾಡೋನು, ಹೊಸಕೋಟೆಯಿಂದ ದೇವನಹಳ್ಳಿಗೆ ಹೋಗೋನು, ದೇವನಹಳ್ಳಿಯಿಂದ ಹೆಬ್ಬಾಳ ಬರೋನು. ಹೆಂಗಂದರೆ ಮೂವತ್ತು ಕಿಲೋಮೀಟ್ರ್ ರೌಂಡ್ ಹಾಕೊಂಡು ಅವ್ನು ಕೇಳಿದ್ರೆ, ಅಣ್ಣ ಹೌದಾ ಅಣ್ಣ ಹಂಗೆ ಹೋಗ್ಬೋದಾ, ಗೊತ್ತಿಲ್ಲ ಅಣ್ಣ, ಮ್ಯಾಪ್ ತೋರಿಸ್ತು ಹೊರ್ಟೋದೆ. ಈಗ ಪಿಕಪ್ ಪಾಯಿಂಟ್ ಇರೋದು ಹೊಸಕೋಟೆ ನಮ್ಮದು. ಹೊಸಕೋಟೆಯಿಂದ ನೀವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು. ಹೆಂಗೆ ಹೋಗ್ತೀರಾ? ಶಿಸ್ತಾಗಿ ವರ್ತೂರ್ ಮೇಲೆ ಹೋಗ್ತೀರಾ, ಇಲ್ಲ ಟಿನ್ ಫ್ಯಾಕ್ಟ್ರಿ ಮೇಲೆ ಹೋಗ್ತೀರಾ. ಆತನೇನು ಮಾಡೋದು, ಹಿಂಗೆ ಬರೋದು ಹೆಬ್ಬಾಳ, ಹೆಬ್ಬಾಳಿಂದ ಲಗ್ಗೆರೆಗೆ ಹೋಗೋದು, ಲಗ್ಗೆರೆಯವ್ರ ತಮ್ಮನ್ನ ಯಾರನ್ನ ಕರ್ಕೊಳೋದು, ಕರ್ಕೊಂಡು ಎಲ್ಲ ನೈಸ್ ರೋಡ್ ಹತ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋದು, ಮತ್ತೆ ನೈಸ್ ರೋಡ್ ಹತ್ಕೊಂಡು ಲಗ್ಗೆರೆಗೆ ಬಂದ್ಬಿಟ್ಟು ಅವನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಹೆಬ್ಬಾಳದ ಮೇಲೆ ಬರೋದು. ಡೇ ಒಂದೇ ಟ್ರಿಪ್ ಮಾಡ್ತಾಯಿದ್ದೆ. ನೈಟ್ ಟ್ರಿಪ್ಪು ಅಣ್ಣ ಮಾಡೋಕ್ಕಾಗಿಲ್ಲ, ಲೇಟ್ ಆಗೋಯ್ತಣ್ಣ, ಫೋನ್ ಎತ್ತಲ್ಲ. ಈ ಥರ ಎಷ್ಟು ದುಡ್ಡು ನನಗೆ ಹಾಳು ಮಾಡೋನೋ ಗೊತ್ತಿಲ್ಲ, ಟೋಲ್ಗಳು ದುಡ್ಡು ಎಲ್ಲ ಹಾಳು ಮಾಡ್ತಿದ್ದೆ. ನಾನೇನೋ ಅವ್ರ ಹೆಂಡ್ತಿ ಮಕ್ಕಳು ನೋಡ್ಕೊಂಡು ಸುಮ್ಮನೆ ಇರ್ತಿದ್ದೆ. ಒಂದು ಟೈಮ್ ಏನಾಯಿತು, ನೈಟು ಬ್ಲಿ ಬ್ಲಿಂಕಿಟ್ ಕಂಪ್ನಿ ಅದು ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಅನಿಸುತ್ತೆ. First night cold cold item transport ಮಾಡುವಾಗ ಏನಾಗಿತ್ತು, ನೈಟ್ ಹೊತ್ತು ಅನ್ಲೋಡ್ ಮಾಡೋ ಹುಡುಗರು ಅವ್ರು ಇವರು ಗೊತ್ತಲ್ಲ, ಸ್ವಲ್ಪ ಸೇರಿಸಿರ್ತಾರೆ ನೈಟ್ ಹೊತ್ತು. ಇವನೇನೋ ಹೋಗ್ಬಿಟ್ಟು ಅವ್ನು ನೀವು ಎಣ್ಣೆ ಹೊಡಿತೀರಾ, ಗಾಂಜಾ ಹೊಡಿತೀರಾ, ಅದು ಇದು ಅಂತ ಏನೋ ಮಾತಾಡ್ಬಿಟ್ಟಾರೆ. ಅವ್ರು ಚೆನ್ನಾಗಿ ಇಟ್ಕೊಂಡು ಹೊಡೆದ್ಬಿಟ್ಟವ್ರೆ. ಅದಕ್ಕೆ ನಾನು ಗಲಾಟೆ ಮಾಡಿ ನಾನು ಕಿತ್ತಾಡ್ಕೊಂಡು ಆ ಹುಡುಗ ನೋಡ್ತಿದ್ರೆ, ಸಾರಿ ಅಪ್ಪಿ, ಈ ನಮ್ಮ ಡ್ರೈವರ್ಗೋಸ್ಕರ ನಿನಗೆ ಬೈದೆ, ನಿನಗೆಲ್ಲ ಟಾರ್ಚರ್ ಕೊಟ್ಟೆ, ಬೇಜಾರು ಮಾಡ್ಕೊಂಬೇಡ, ನಾ ಏನು ಮಾಡಲಿ, ನಮ್ಮವ್ರು ಒಳ್ಳೆಯವ್ರು ಅಂದ್ಕೊಂಡಿದ್ದೆ. ಅವನಿಗೆಲ್ಲ ಬೈದು ಪಾಪ ಹುಡ್ಗನ ಕೆಲ್ಸನೇ ತೆಗ್ಸಾಕ್ದೆ ಗೊತ್ತಾ, ಮೇಲ್ಗಿಲೆಲ್ಲ ಹಾಕ್ಸಿ ಅವ್ರಿಗೆ. ಆ ಹುಡುಗನ ಯಾರು ನಮ್ಮ ಡ್ರೈವರ್ ನೋಡಿದ್ದ ಕೆಲ್ಸನೇ ತೆಗ್ಸಾಕ್ದೆ. ಅವ್ನು ಬೇಲಾಡ್ದಣ, ಹೊಸ್ದಾಗಿ ಪೋಸ್ಟಿಂಗ್ ಆಗಿದ್ದಾನ, ಪ್ಲೀಸ್ ಬ್ಯಾಣ ಅದೇ ಇದು ಅಂದ್ರೆ ನಾನು ನಮ್ಮ ಬಿಡಲೇ ಇಲ್ಲ, ನಮ್ಮ ಡ್ರೈವರ್ ಹೊಡೆದಿದ್ದಾನೆ ಅಂದ್ಬಿಟ್ಟು ಪೋಸ್ಟ್ನೇ ತೆಗ್ಸಾಕ್ಸ್ಬಿಟ್ಟೆ. ಅವನು ಅವ್ನು ಯಾವ ನೈಟ್ ಶಿಫ್ಟ್ ಮ್ಯಾನೇಜರ್ ಏನೋ ಇದ್ದಿದ್ದ, ಪೋಸ್ಟ್ನೇ ತೆಗ್ಸಾಕ್ಬಿಟ್ಟೆ. ಇಷ್ಟೆಲ್ಲ ಮಾಡಿದ್ಮೇಲೆ ಅವ್ನು ನಮ್ಗೆ ಏನು ಮಾಡಿದ್ನು ಗೊತ್ತಾ, ಏನು ಮಾಡಿದ್ನಂದರೆ ಒನ್ ಡೇ ಕರೆಕ್ಟಾಗಿ ನಾನು ನೈಟ್ ಡ್ಯೂಟಿ ಮಾಡ್ತಿದ್ದೆ. ರಾತ್ರಿ ಹನ್ನೆರಡು ಗಂಟೆಗೆ ನೆಲಮಂಗ್ಲ ಟೋಲ್ದು ಮೆಸೇಜ್ ಬಂತು, ಈ ಗಾಡಿ ಯಾವುದು ಇಂಟ್ರಾ ಗಾಡಿ, ಏನಿದು ನನ್ನ ಗಾಡಿ ನೆಲಮಂಗ್ಲ ಟೋಲ್ಗೆ ಏನಕ್ಕೆ ಹೋಗುತ್ತೆ ಅಂತ ಜಿ ಪಿ ಎಸ್ ಆನ್ ಮಾಡಿ ನೋಡಿದ್ರೆ ನೆಲಮಂಗ್ಲದಿಂದ ತುಮಕೂರು ರೋಡ್ಗೆ ಹೋಗ್ತಾಯಿತ್ತು. ಫೋನೇ ಎತ್ತುತ್ತಾ ಇಲ್ಲ. ರಾತ್ರಿ ಮೂರು ಗಂಟೆಗೆಲ್ಲ ತುಮಕೂರು ಹತ್ರದಿಂದ ಶಿರಾ ಕಡೆ ಹೋಗ್ತಿದ್ದ. ಮ್ಯಾಪ್ ತೋರಿಸಿ ನೋಡಿ ಎಲ್ಲೆಲ್ಲಿ ಹೋಗಿದ್ದ ಅಂತ ನೋಡ್ಕೊಂಬಿಡಿ ಇಲ್ಲಿ. ಹಾಂ, ಇಲ್ಲಿ ಕಾಣಿಸ್ತಿದೆ ಮ್ಯಾಪು. ಇದು ನಮ್ಮದು ಗಾಡಿ ನೋಡಿ, nine four double three Intra ಗಾಡಿ ಎಲ್ಲೆಲ್ಲಿ ಹೋಗಿದ್ದ ಅಂತ ತೋರಿಸಿ ಮೊನ್ನೆ. ಹ್ಞೂ ಓಕೆ, ನೆಲಮಂಗಲದಲ್ಲಿ ಎಷ್ಟೊತ್ತು ಇದ್ದೆ ಗೊತ್ತಾ?
ರಾತ್ರಿ ಒಂದು ಇಪ್ಪತ್ತೈದಕ್ಕೆ ನೆಲಮಂಗ್ಲದಲ್ಲಿದ್ದ. ನೆಲಮಂಗ್ಲದಿಂದ ಅಣ್ಣ ಎಲ್ಲೋದ ನೋಡಿ ನೋಡಿ ನೋಡಿ, ಎಲ್ಲೋದ ಎಲ್ಲೋದ. ಹಾಂ, ಲಕ್ಕೂರು ಅನ್ನೋ ಜಾಗದಲ್ಲಿ ಇದು ಬರ್ತಾ ಹೋಗಿದ್ದು. ಹೋಗ್ತಾ ಹಿಂಗೆ ಹೋಗಿ ಕರೆಕ್ಟಾಗಿ ತುಮಕೂರು ಹೋಗೋದ. ತುಮಕೂರಿಂದ ಕ್ಯಾತ್ಸಂದ್ರ, ಕ್ಯಾತ್ಸಂದ್ರದಿಂದ ಹಿಂಗೆ ಹೋದ. ಇಲ್ಲಿಗೋಗಿ ಯೂಟರ್ನ್ ತೊಗೊಂಡ. ಯೂಟರ್ನ್ ತೊಗೊಂಡ್ಬಿಟ್ಟು ತುಮಕೂರು ಒಳಗಡೆ ನಮ್ಮ ಹುಡ್ಗಂಗೆ ಫೋನ್ ಹಾಕ್ದೆ. ಅವಾಗ ಇಲ್ಲಿ ಬಂದು ನಿಲ್ಲಿಸಿದ್ದ. ಎಷ್ಟೊತ್ತು ನಿಲ್ಲಿಸಿದ್ದ ಗೊತ್ತಾ? ಹಾಂ, ಐದು ಹತ್ತರಿಂದ ಐದು ಇಪ್ಪತ್ತೊಂದು. ಆ ಟೈಮಲ್ಲಿ ಏನು ಮಾಡಿದೆ ನಾನು, ನಮ್ಗೆ ಗೊತ್ತಿರೋ ನಮ್ಮ ತುಮಕೂರು ಒಬ್ಬ ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಇದ್ದಾರೆ, ಶರತ್ ಅಂತ, ನೋಡಿರ್ತೀರಿ ನೀವು. ಅವರು ನಮ್ಗೆ ನಮ್ಮ ಬೈಕ್ ರೈಡೆಲ್ಲ ನಾವು ಮಾಡಿದ ಜೊತೆಲಿ ಅವ್ರಿಗೆ ಫೋನ್ ಹಾಕಿ ಬ್ರೋ ಹಿಂಗಿದೆ ಅಂದರೆ, ಹೌದಾ ಬ್ರೋ ಹೋಗ್ತೀನಿ ಇರು ಬ್ರೋ ಒಂದು ಅಷ್ಟೊತ್ತಲ್ಲಿ. ಅವನು ಎದ್ದು ಅಲ್ಲಿ ಹೋಗೋಷ್ಟೊತ್ತಿಗೆ ಅಲ್ಲಿಂದ ಜಮ್ ಬಂದುಬಿಟ್ಟ. ಟೆನ್ ಮಿನಿಟ್ಸ್ ಅಲ್ಲಿ ಎದ್ದಿದ್ದು, ಟೀಗಿ ಕುಡಿಯೋಕ್ಕೆ ನಿಲ್ಸಿದ್ದು ನಾನು. ಅಲ್ಲಿಂದ ಮತ್ತೆ ತುಮಕೂರಿಂದ ಬಂದ್ಬಿಟ್ಟಿದ್ದೆ. ಯಾಕಂದ್ರೆ ಫೋನ್ ಎತ್ತಾ ಇಲ್ಲ, ಆ ಕಡೆ ಕೆಲಸ ಇರಲಿಲ್ಲ, ನೈಟ್ ಗಾಡಿ ಡ್ಯೂಟಿ ಇಲ್ಲ, ಸುಮ್ಮನೆ ಗಾಡಿ ಎತ್ಕೊಂಡು ಓಡಾಡ್ತಿದ್ದಾನೆ, ಭಯ ಆಗುತ್ತಲ್ವ ನನಗೆ. ಅವ್ನು ಇದಾನೆಲ್ಲ ಗೊತ್ತಿಲ್ಲ. ಈಗ ಡ್ರೈವರ್ ಯಾರು ಎತ್ಕೊಂಡು ಹೊರಟೋದ್ರ, ಡ್ರೈವರು ಫೋನ್ ತೆಗಿತಲ್ಲ, ಕಂಪ್ನಿಗೆ ಫೋನ್ ಹಾಕಿದ್ರೆ ಅಣ್ಣ ನೈಟ್ ಅವನೇ ಏನೋ ಕೆಲಸ ಇದೆ ಅಂದ್ಬಿಟ್ಟು ಐಟಮ್ ಅನ್ಲೋಡ್ ಮಾಡ್ಕೊಂಡು ಹೋದ್ನ, ಮತ್ತೆ ಏನಾಯ್ತೋ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾವ್ರೆ. ನನಗೆ ಭಯ ಆಗೋಯ್ತು. ಇಲ್ಲಿ ನೋಡ್ರೆ ತುಮಕೂರಿಂದ ಫೋನ್ ಎತ್ತಿಲ್ಲ. ಮತ್ತೆ ತುಮಕೂರು ಬೈಪಾಸ್ ಹತ್ರ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ದ, ಟೋಲ್ ಹತ್ರ. ಇಲ್ಲಿ ನೋಡಿ ಕರೆಕ್ಟಾಗಿ ಎಷ್ಟೊತ್ತು ನಿಲ್ಸೋನೆ, ಐವತ್ಮೂರರಿಂದ ನಾಲ್ಕು ಐದು. ಸೊ ಇಲ್ಲೊಂದು ಟೆನ್ ಮಿನಿಟ್ಸ್ ನಿಲ್ಸಿದ್ದಾದ್ಮೇಲೆ ಏನು ಮಾಡ್ದ, ಈ ಊರೊಳಗೆ ಹೋದ ನೋಡಿ, ಈ ಊರೊಳಗೆ ಎಲ್ಲಿಗೋ ಹೋದ. ಇಲ್ಲೊಂದು ರೌಂಡ್ ಹಿಂಗೆ ಹಾಕ್ಕೊಂಡು ವಾಪಸ್ ಬಂದ. ಮತ್ತೆ ಹೈವೇಗೆ ಬಂದ. ಹೈವೇಗೆ ಬಂದು ಹಾಂ ನೋಡಿ ದಾಬಸ್ಪೇಟೆ ಹತ್ರ ಸುಮ್ಮನೆ ರೌಂಡ್ ಹಾಕಿದ್ನಿಲ್ಲ ನೋಡಿ, ದಾಬಸ್ಪೇಟೆ ಟು ದೇವನಹಳ್ಳಿ ರೋಡ್ ಇದು. ಹೋದ, ಇಲ್ಲೆಲ್ಲ ರೌಂಡ್ ಹಾಕ್ಕೊಂಡ, ಮತ್ತೆ ಬಂದ. ಹಾಂ, ಮತ್ತೆ ಇಲ್ಲಿ ಬಂದ್ಬಿಟ್ಟು ನೋಡಿರಿ ನೆಲಮಂಗ್ಲ ಟೋಲ್ ಬರ್ತದಲ್ವಾ, ನೆಲಮಂಗ್ಲ ಟೋಲ್ ಟೋಲ್ ಹತ್ರ ಸೈಡ್ಗೆ ಹಾಕ್ಕೊಂಡಪ್ಪ. ಹತ್ತತ್ರ ಎಷ್ಟೊತ್ತು ಹಾಕ್ಕೊಂಡ, ನಲ್ವತ್ತು ನಿಮಿಷ ಹಾಕ್ಕೊಂಡ. ಇಲ್ಲಿ ನಮ್ಮ ಡ್ರೈವರ್ ಇಲ್ಲೊಬ್ಬ ಹೊಸ ಡ್ರೈವರ್ ಸಿಗ್ತಾನೆ. ಸೊ ಇವನು ನಮ್ಗೆ ಸ್ಕ್ಯಾಮ್ ಮಾಡಿ ಹೋಗಿರೋನೆ, ಬಟ್ ಆ ಟೈಮ್ಗೆ ನಮ್ಮ ಸಬ್ಸ್ಕ್ರೈಬರು ಅವ್ನು ಸಿಗ್ತಾನೆ. ಅವನು ರೋಡ್ಗೆ ಅಡ್ಡ ಹಾಕೋಕೆ ಹೋದರೆ ಅವನು ಅವ್ನು ನಿಲ್ಸು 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 ಅಂತಾನೆ. ಗೌತಮಣ್ಣ ಗಾಡಿ ಎಲ್ಲ ಹೋಯ್ತಂದ್ರೆ ಹ್ಞೂ ಅಂತಾನೆ. ಈ ಕಡೆ ಇಳಿ ಬಾ ಅಂತ ಹೇಳೋ ಅಷ್ಟೊತ್ತಿಗೆ ಗಾಡಿ ಮತ್ತೆ ಎತ್ಕೊಂಡು ಓಡೋಗ್ಬಿಡ್ತಾನೆ. ಅವನಣ್ಣ ಓಡೋಗ್ಬಿಟ್ಟಣ ಅಂತ ಹೇಳ್ತಾನೆ. ಮತ್ತೆ ಎಲ್ಲಿ ಎತ್ಕೊಂಡು ಹೋಗ್ತಾನೆ ಗೊತ್ತಾ, ಅವನು ಗಾಡಿನ ಎತ್ಕೊಂಡು ಹೋಗಿ ಕರೆಕ್ಟಾಗಿ ನೋಡಿ ಆಲೂರು ಅನ್ನೋ ಜಾಗದಲ್ಲಿ ಗ್ರಾಸ್ ಲ್ಯಾಂಡು, ಖಾಲಿ ಜಾಗ, ಯಾವುದೋ ಲೇಔಟ್ ಜಾಗ ನೋಡಿ, ಯಾವುದೋ ಚರಂಡಿ ನೀರು ಹೋಗೋದು, ಕೆರೆ ನೀರು ಹೋಗೋ ಜಾಗ, ಅಲ್ಲಿ ಎತ್ಕೊಂಡು ಹೋಗಿ ಇಲ್ಲಿ ನಿಲ್ಲಿಸ್ಬಿಟ್ಟು ಓಡೋಗ್ಬಿಟ್ಟ. ಎಷ್ಟೊತ್ತಿಗೆ ಹಾಕ್ ನೋಡಿ, ಏಳುವರೆಗೆ ಹಾಕ್ಬಿಟ್ಟು ಹೋದ. ಎಂಟೂವರೆಗೆ ಗಾಡಿ ಸ್ಟಾರ್ಟ್ ಆಯಿತು. ಅದ್ರದ್ದು ಹೇಳ್ತೀನಿ ಏನಾಯಿತು ಅಂತ. ನೋಡಿದ್ರಲ್ಲ, ಏಳುವರೆಗೆ ಹಾಕ್ಬಿಟ್ಟು ಗಾಡಿ ಡೋರ್ ಓಪನ್ ಮಾಡಿಬಿಟ್ಟು ಕೀ ತಗೊಂಡು ಕೀ ಅಲ್ಲೇ ಬಿಟ್ಬಿಟ್ಟು ಓಡೋಗ್ಬಿಟ್ಟ. ನಾನು ನಾನು ಏಳು ಈ ಹತ್ತಕ್ಕೆ ಮಾಕ್ಲಿಯಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರಿಗೆ ಫೋನ್ ಹಾಕಿ, ಅವ್ರ ಹತ್ರ ಒಂದು ಐದಾರು ಗಾಡಿ ಇದಾವೆ ದೊಡ್ಡ ಟ್ವೆಂಟಿ ಫೀಟ್ ಹೈದ್ರಾಬಾದ್ ರೂಟ್ ಹೊಡೆಯೋರು. ಅವ್ರಿಗೆ ಫೋನ್ ಹಾಕಿ, ಬ್ರೋ ಹಿಂಗೆ ಹಿಂಗಿದೆ ಅಂದರೆ, ಹೌದಾ ಬ್ರೋ ನಾನು ಹೋಗ್ತೀನಿ ಅಂತ ಹಾಫ್ ಆನ್ ಅವರಲ್ಲಿ ಅವ್ರು ಇಂಟ್ರಾ ತೊಗೊಂಡೋಗಿ ಫೋಟೋಸ್ ಹಾಕ್ತೀನಿ ನೋಡಿ, ಲೆಫ್ಟ್ ಸೈಡಲ್ಲಿ ನಿಮ್ಗೆ ಹಾಕಿರ್ತೀನಿ ಫೋಟೋಸು. ಇಂಟ್ರಾ ಗಾಡಿ ಅವ್ರದ್ದು ಇದೆ. ಆ ಗಾಡಿಯಲ್ಲಿ ಹೋಗಿ ಅಷ್ಟೊತ್ತಲ್ಲಿ ಫುಲ್ ಮಂಜು, ಏನೂ ಕಾಣಿಸ್ತಾ ಇಲ್ಲ ಅಂಥ ಕಡೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದ. ಹೋಗಿ ಗಾಡಿ ಹತ್ಕೊಂಬಂದು ಅವರು ಅವ್ರ ಪಂಚರ್ ಅಂಗಡಿ ಹತ್ರ ಫ್ರೆಂಡ್ಸ್ ಅಂದರೆ ಅವ್ರ ಕಂಪ್ನಿ ಹತ್ರ ಹಾಕ್ಕೊಂಡಿದ್ರು. ನಾನು ಹೋಗಿ ಹತ್ತು ಹನ್ನೊಂದು ಗಂಟೆಗೆ ಹೋಗಿ ಗಾಡಿ ಹತ್ಕೊಂಬಂದೆ. ಹಾಂ, ಅದರಲ್ಲೊಂದು ಕ್ರೆಡಿಟ್ ಕಾರ್ಡ್ ಇತ್ತು, ಕ್ರೆಡಿಟ್ ಕಾರ್ಡ್ ಎತ್ಕೊಂಡು ಹೋಗ್ಬಿಟ್ಟಿದ್ದ. ನಾನು ಇಮಿಡಿಯೇಟ್ ಲಾಕ್ ಮಾಡಿಬಿಟ್ಟೆ. Credit card two times swipe ಮಾಡಿದ್ದಾನೆ. ಅದು ಹೆಂಗಂದ್ರೆ ಕ್ರೆಡಿಟ್ ಕಾರ್ಡ್ ಅಥರೈಸೇಷನ್ ಕೊಡ್ಬೇಕು ನಾನು ಅಬೋವ್ ಫೈವ್ ತೌಸಂಡ್ಗೆ. ಅವ್ನು ಅಬೋವ್ ಫೈವ್ ತೌಸಂಡ್ ಎಳೆಯಕ್ಕೆ ಟ್ರೈ ಮಾಡೋದು, ಅವ್ನಿಗೆ ಗೊತ್ತಿಲ್ಲ, ಅಷ್ಟು ತಲೆ ಇಲ್ಲ ಅವ್ನ್ಕ. ಸಾವಿರ ಸಾವಿರ ಹೇಳ್ಕೊಂಡಿದ್ರೆ ಬಂದ್ಬಿಟ್ಟಿರೋದು. ಯಾಕಂದರೆ ನಾನು ಡೀಸೆಲ್ ಹಾಕ್ಸ್ತಾ ಇದ್ದೆ ಅದರಲ್ಲೆಲ್ಲ, ಓ ಟಿ ಪಿ ಗೊತ್ತಿತ್ತು. ಅದಕ್ಕೆ ಅಬೋವ್ ಫೈವ್ ತೌಸಂಡ್ ಹತ್ತು ಸಾವಿರ ಏನೋ ಹೇಳ್ದಂಗೆ ಅದು ಅಬೋವ್ ಫೈವ್ ತೌಸಂಡ್ ನಾನು ಓ ಟಿ ಪಿ ಕೊಡಬೇಕು, ಅದು ಬಂದಿಲ್ಲ. ಎರಡು ಸೆಟ್ ಸ್ವೈಪ್ ಮಾಡೋಣ ಗೊತ್ತಾಯಿತು, ಲಾಕ್ ಮಾಡಿಬಿಟ್ಟೆ ಆಟೋಮೆಟಿಕ್. ಒನ್ ಕಾರ್ಡು ನಿಮ್ದು ನೋಡಿರ್ತೀರ, one card metal card. So ಅದೊಂದು ಮಾಡ್ದೆ. ಮತ್ತೆ ಒಂದು ತ್ರೀ ಫೋರ್ ಡೇಸ್ ಫೋನ್ ಎತ್ತಿಲ್ಲ. ನಾನು ಬೇರೆ ಡ್ರೈವರ್ ಲೋಕಲ್ ಡ್ರೈವರ್ನ ಹಾಕ್ಬಿಟ್ಟು, ನಮ್ಮ ಲೋಕಲ್ ಡ್ರೈವರ್ನ ಹಾಕ್ಬಿಟ್ಟು ಸುಮ್ಮನೆ ಅದೇ ಬರಲಿ ಅವನು ಪೇಮೆಂಟ್ ಅಂತ. ಒಂದು ಟೆನ್ ಡೇಸ್ ಪೇಮೆಂಟ್ ನನ್ನ ಕಡೆ ಇತ್ತು. ಒಂದು ಟೆನ್ ಫಿಫ್ಟೀನ್ ಡೇಸ್ ಆದಮೇಲೆ ಹೆಂಡ್ತಿ ಫೋನ್ ಹಾಕೋಣ, ಬಾಡಿಗೆ ಪೇಮೆಂಟ್ ಕೊಡಿ ಅಂದ. ಯಾರಮ್ಮ ನೀನು ಅಂದೆ. ಅಣ್ಣ ಹಿಂಗೆ ಅಂದೆ. ಅವತ್ತು ನೈಟ್ ಅವರು ಅವ್ರ ಹೆಂಡ್ತಿಗೂ ಫೋನ್ ಹಾಕಿದ್ದೆ, ಅಮ್ಮ ನಿಮ್ಮ ಗಂಡ ಫೋನ್ ಎತ್ತಿಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ ಅಣ್ಣ ಅಂದರು. ನನ್ನಲ್ಲಿ ರೀಚಾರ್ಜಲ್ಲಿ ರೀಚಾರ್ಜ್ ಮಾಡಿ ಅಣ್ಣ, ನಾನು ಕಾಲ್ ಮಾಡ್ತೀನಿ. ಅವ್ರಿಗೆ ರೀಚಾರ್ಜ್ ಮಾಡಿದೆ, ಮೂರು ತಿಂಗಳು ರೀಚಾರ್ಜ್ ಮಾಡಿದೆ, ಆರುನೂರ ಎಂಬತ್ತು ರೂಪಾಯಿನೋ ಆರುನೂರು ಏಳ್ನೂರು ಎಂಟುನೂರು ಮಾಡಿದ್ದೆ. ಸೊ ಅದು ನಾನು ಕೇಳೋಕ್ಕೆ ಹೋಗಿಲ್ಲ. ಅಣ್ಣ ಅದು ನಮ್ಮ ಮೇಲೆ ಗಲಾಟೆ ಮಾಡಿಕೊಂಡು ಊರು ಬಿಟ್ಟು ಹೋಗ್ಬಿಟ್ಟಿದ್ರಣ್ಣ ಅಂತ. ಹ್ಞೂನಮ್ಮ, ನೀವು ಇಬ್ಬರು ಗಲಾಟೆ ಮಾಡ್ಕೊಂಡು ನನ್ನ ಗಾಡಿಗೆ ಯಾಕೆ ಕಾಲ್ ಮಾಡ್ತಿದ್ದೀರಾ? ಗಾಡಿ ಸಣ್ಣ ಪುಟ್ಟ ಡೆಂಟು ಎಲ್ಲ ಡೆಂಟ್ಸು ಮಾಡಿದ್ದಾನೆ ಗಾಡಿಗೆ. ನಾನು ಎಲ್ಲೂ ಇಷ್ಟು ಡ್ರೈವರ್ಗಳ ಹತ್ರ ಒಬ್ರ ಹತ್ರ ನಾನು ಡೆಂಟ್ಗೆ ಅದಕ್ಕೆ ಇದಕ್ಕೆ ನಾನು ದುಡ್ಡು ವಾಪಸ್ ಕೇಳೂ ಇಲ್ಲ, ನಾನು ಈಗ ಮಾಡಿದ್ದೀರಾ ಅಂತ ಹೇಳೂ ಇಲ್ಲ. ಬಟ್ ಆದರೆ ಅವ್ರು ಹಂಗಂದ್ರು, ಅಣ್ಣ ಆಯ್ತಣ್ಣ ನಾವು ಕ್ರೆಡಿಟ್ ಕಾರ್ಡ್ ಅಮ್ಮ ಅಂದರೆ ಕ್ರೆಡಿಟ್ ಕಾರ್ಡ್ ನಮ್ಮ ಹತ್ರನೇ ಇದೆ ಅಣ್ಣ ಅಂದರು. ಸರಿ ಕ್ರೆಡಿಟ್ ಕಾರ್ಡ್ ಕೊಡಮ್ಮ ಅಂದ್ರೆ, ಇಲ್ಲ ಅಣ್ಣ ನೀವು ಪೇಮೆಂಟ್ ಕೊಟ್ಟರೆ ಕ್ರೆಡಿಟ್ ಕಾರ್ಡ್ ಕೊಡ್ತೀನಿ, ಇಲ್ಲ ಅಂದರೆ ಕೊಡಲ್ಲ ಅಂದ್ರೆ ನನಗೆ ಉಲ್ಟಾ ಹೊಡೆದ್ರು. ನಾ ಅಲ್ಲಮ್ಮ ನೀವು ಹಿಂಗೆ ಎತ್ಕೊಂಡೋಗಿ ಮುನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ಓಡಾಡ್ಕೊಂಬಂದವನು, ಅರ್ಧ ಟ್ಯಾಂಕ್ ಡೀಸೆಲ್ ಖಾಲಿ ಆಗೋದು, ಅಲ್ಲೊಂದು ಎರಡು ಸಾವಿರ ಖಾಲಿ, ಅಲ್ಲಿ ಎತ್ಕೊಂಬಂದು ಇಟ್ಕೊಂಬಂದು ಅವ್ರಿಗೇನು ಕಾಫಿ ಟೀ ನೋಡ್ಕೋಬೇಕಲ್ಲ, ಸುಮ್ಮನೆ ಆಗ್ತದ ಪಾಪ ಅವರು. ಅವ್ರ ಪಾಪ ಒಂದು ರೂಪಾಯಿ ಕೇಳಿಲ್ಲ ನನ್ಕ. ಯಾರನ್ನ ಎತ್ಕೊಂಡು ಹೋಗಿದ್ರೆ ಏನು ರಿಸ್ಕು, ನೀವು ಬನ್ನಿ ನನ್ನ ಮುಂದೆ ಮಾತಾಡಬೇಕು, ನನ್ನ ಮುಂದೆ ಕುತ್ಕೊಂಡು ಅಂದರೆ, ಇಲ್ಲ ನಾವು ಬರೋಕ್ಕಾಗಲ್ಲ ಪೇಮೆಂಟ್ ಕೊಟ್ಬಿಡಿ, ಇಲ್ಲ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾವು ಕ್ರೆಡಿಟ್ ಕಾರ್ಡ್ ಇಟ್ಕೊತೀವಿ ಅಂದರು. ಸರಿ ನಮ್ಮ ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳಿ ಅಂದ್ಬಿಟ್ಟು ನಾನು ಇನ್ನೊಂದು ಅಪ್ಲೈ ಮಾಡಿದೆ, ಬಂತದು. ಸೊ ಇದೊಂದು ಅದೊಂದು ಡ್ರೈವರ್ದು. ನೆಕ್ಸ್ಟು ಇನ್ನೊಂದು ಇಬ್ಬರು ಮೇನ್ ಕ್ಯಾರೆಕ್ಟರ್ ಬರ್ತಾರೆ. ಈಗ ಒಬ್ಬ ಸಣ್ಣಕ್ಕಿರೋ ಹುಡುಗ ನೋಡಿರ್ತೀರಿ ನೀವು, ಅವ್ನು ಬಂದ ಕರೆಕ್ಟಾಗಿ ಒಂದು ತಿಂಗ್ಳು ಗಾಡಿ ಓಡಿಸೋ ಟೈಮಲ್ಲಿ ಹತ್ತತ್ರ ನನಗೆ ಇಪ್ಪತ್ತೈದು ಸಾವಿರ. ನೀವು ನಂದು ನನ್ನ ಬಡ ದೋಸ್ತ್ ಪರಿಸ್ಥಿತಿ ನೋಡಿ ಹಿಂಗಾಗಿದೆ ಅಂತ ನಾನು ವೀಡಿಯೋ ಹಾಕಿದ್ನಲ್ಲ, ಬರೀ ಡೆಂಟು ಹಿಂದೆ ಬಂಪರು ಎಲ್ಲ ಹಾಳು ಮಾಡಿದ್ದು ಅವನೇ. ಎಲ್ಲ ಮಾಡಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿಸ್ದ. ಕರೆಕ್ಟಾಗಿ ಒಂದು ತಿಂಗ್ಳು ಮಾಡ್ದೆ. ಇನ್ನೊಂದು ಮೂರು ದಿನಕ್ಕೆ ಒಂದು ತಿಂಗಳಿದೆ ಅಂದಂಗೆ, ಅಣ್ಣ ನಂಗೆ ಬರ್ಡೇ ಇದೆ, ನಮ್ಮ ಹುಡ್ಗಿದು ಹೋಗ್ಬೇಕು ಅಂದ. ಅಪ್ಪ ಮಂತ್ ಎಂಡ್ ಶನಿವಾರ ಕೆಲಸ ಮಾಡಲೇಬೇಕಂದ್ರೆ ಇಲ್ಲಣ್ಣ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಊರಿಗೆ ಹೊಲ್ಟೋದ. ಬಸ್ ಚಾರ್ಜ್ ಕಾಸು ಇಸ್ಕೊಂಡು ಹೊಲ್ಟೋಗ್ಬಿಟ್ಟ. ಮತ್ತು ಬರ್ದಿರ ನನಗೆ ಪೇಮೆಂಟ್ ಹಾಕೋಣ ಅಂತ ಫೋನ್ ಹಾಕೋನೆ. ಗಾಡಿ ಇಷ್ಟು ಕ್ಲಚ್ ಪ್ರಾಬ್ಲಮ್ ಮಾಡ್ಸವನೆ, ಆಫ್ ಕ್ಲಚ್ ಹೊಡೆದು ಹೊಡೆದು ಡೆಫೈಲ್ ನೋಡ್ಕೊಂಡಿಲ್ಲ, ಬಂಪರು ಮುಂದೆ ಲೆಫ್ಟು ಡೋರು ಎಷ್ಟು ಡ್ಯಾಮೇಜ್ ಮಾಡಿಬಿಟ್ಟು ಒಂದು ರೂಪಾಯಿನೂ ಕೇಳಿಲ್ಲ. ಕೇಳಿ ಹಿಂಗೆ ಮಾಡಿಬಿಟ್ರೆ ಹೆಂಗೆ ಹೇಳ್ರಿ? ನಾನು ಅದಕ್ಕೆ ನೀನು ಬಂದರೆ ಅದೇನಿದೆಯೋ ನೀನು ಡ್ಯಾಮೇಜ್ ಮಾಡಿ ಹೋಗಿರೋದ್ರ ಬಗ್ಗೆ ನಾನು ಏನೋ ಒಂದು ಸಣ್ಣ ಪುಟ್ಟ ಶೇರ್ ಹಾಕ್ಕೊಂಡು, ಯಾಕಂದ್ರೆ ಜಾಸ್ತಿ ಡ್ಯಾಮೇಜ್ ಮಾಡಿಬಿಟ್ಟಿದೆ, ಐನೂರು ಸಾವಿರ ರೂಪಾಯಿ ಆಗ್ಬೋದು, ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತಿದೆ, ಏನೋ ಶೇರ್ ಹಾಕ್ಕೊಂಡು ಮಾಡೋದ್ರೆ ಇಲ್ಲ ನಾನು ಬರೋಕ್ಕಾಗಲ್ಲ ಅಂತ ನಾನು ಹೋಲ್ಡ್ ಮಾಡಿದೆ ಪೇಮೆಂಟು. ಓಕೆನಾ, ಇದೊಂದಾಯಿತು. ಇನ್ನೊಬ್ಬ ಈಗ ಮೇನ್ ಕ್ಯಾರೆಕ್ಟ್ರು ಇಷ್ಟೆಲ್ಲ ಅಣ್ಣ ನಾನು ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ಕೊಂಡು ಒಬ್ಬ ಇದ್ದ. ಗಾಡಿ ಹೊಸ ಗಾಡಿ ಐಚರ್ ಗಾಡಿ ಅವ್ನು ಕೊಟ್ಟೆ. ಕೊಟ್ಟಿದ್ದು ಫಸ್ಟ್ ಗಾಡಿ ಟಚ್ ಮಾಡಿದೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಗಾಡಿ ಟಚ್ ಮಾಡ್ದೆ. ನಾನು ಫಸ್ಟ್ ಮಾತು ಅಂದಿದ್ದೆ ಅವ್ನಿಗೆ, ನಿಂಗೇನಾಗಿಲ್ವಾ ಹುಷಾರಾಗಿ ಬಾ ಅಂದೆ. ಅಣ್ಣ ನೀವು ಅದು ಅಂದಿದ್ದು ನಂಗೆ ಖುಷಿ ಆಯ್ತಾ, ನೀವು ಓಡಿಸೋರ್ಗು ನಾನು ಹೋಗಲ್ಲ ಅಣ್ಣ ಅಂತ ಅವನು ಅಂದ. ನಾನು ಅಬ್ಬಬ್ಬ ಏನು ಡ್ರೈವರ್ ಸಿಕ್ಕೊಂಡು ಸಖತ್ ಒಳ್ಳೆಯವನು ಬಿಡು ಅಂದರೆ ಏನು ಮಾಡ್ದೆ, ಈಗ ನಾನು ಓಡಿಸ್ತಾ ಇದ್ರೆ ಐಚರು ಆರುನೂರು ಬರೋದು, ಅವ್ನು ಓಡಿಸಿದ್ರೆ ಮುನ್ನೂರ ಎಂಬತ್ತು, ಮುನ್ನೂರ ಅರವತ್ತು, ನಾನ್ನೂರು. ಹೆಂಗೆ ನನಗೂ ಅವ್ನಿಗೆ ಇನ್ನೂರು ಕಿಲೋಮೀಟರ್ ಡಿಫ್ರೆನ್ಸ್ ನೀವು ಹೇಳಿ. ಕೇಳಿದ್ರೆ ನಾನು ಮಾಡ್ಲಣ್ಣ ಬರ್ತಾ ಇಲ್ಲ ಮೈಲೇಜು, ಇಷ್ಟೇ ಸಿಂಪಲ್ಲು. ಡೀಸೆಲ್ ಏನು ಎತ್ತಿದ್ಯಾ ಅಣ್ಣ ಅಂತ ಎಲ್ಲಿ ಕೆಲಸ ಕೆಲಸ ಎಲ್ಲಿ ತಿನ್ನೋ ಕೆಲಸ ನಾನು ಮಾಡಲ್ಲ ಅಣ್ಣ. ಒಂದು ಎರಡು ಟ್ಯಾಂಕ್ ನೋಡಿದೆ, ಮೂರು ಟ್ಯಾಂಕ್ ನೋಡಿದೆ, ಒಂದೊಂದು ಟ್ಯಾಂಕಿಗೆ ಇನ್ನೂರು ಇನ್ನೂರು ರೂಪಾಯಿ, ಎರಡೆರಡು ಸಾವಿರ ರೂಪಾಯಿ. ನನಗೆ ಅವ್ನಿಗೆ ಸಾವಿರ ಸಾವಿರದ ಐನೂರು ಸಾವಿರದ ಐನೂರು ಡಿಫ್ರೆನ್ಸ್ ಅಂದರೆ ನೀವು ಹೇಳಿ, ಒಂದು ಫುಲ್ ಟ್ಯಾಂಕ್ ಸಾವಿರದ ಐನೂರು ರೂಪಾಯಿ ಅಂದರೆ ತಿಂಗ್ಳಿಗೆ ಹತ್ತು ಫುಲ್ ಟ್ಯಾಂಕ್ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ ಎಲ್ಲಿಂದ ಬರ್ತದೆ? ಅವ್ನ ಪೇಮೆಂಟೇ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತಾಡಿದ್ದು. ಅದರಲ್ಲೂ ಡಿ ಎಲ್ ಇಲ್ಲ, ಡಿ ಎಲ್ ಇಲ್ಲದೆ ಓಡಿಸ್ತಾ ಇರೋದು ರಿಸ್ಕ್. ನಾನು ಡಿ ಎಲ್ ಕೊಡಪ್ಪ ಅಂದರೆ ಏನು ಮಾಡೋಣ, ಅದು ಇದೊಂದು ಕತೆ ಹೊಡೆದ. ಆ ಒಂದಿನ ಅಣ್ಣ ಆಯ್ತು ಬಿಡೋಣ, ನಾನು ಮೈಲೇಜ್ ಕೊಡೋಕ್ಕಾಗಲ್ಲ, ಬೇರೆ ಡ್ರೈವರ್ ನೋಡ್ಕೊಂಡ್ಬಿಟ್ಟು ಶಿಸ್ತಾಗಿ ಇಲ್ಲಿ ಹೊಲ್ಟೋದ, ಊರಿಗೆ ಹೋಗ್ಬೇಕು ಅಂತ ಬಸ್ ಚಾರ್ಜ್ ಕಾಸು ಹಾಕ್ಕೊಂಡು ಹೊಲ್ಟೋದ. ಅವನಿಗೊಂದು ಆರುನೂರು ರೂಪಾಯಿ ಏನೋ ಕೊಡಬೇಕಿತ್ತು, ಸಾರಿ ಅವನಿಗೊಂದು ನಾಲ್ಕು ಸಾವಿರ ಏನೋ ಕೊಡಬೇಕಿತ್ತು. ಒಂದು ಮೊಬೈಲ್ ಕೊಟ್ಟಿದ್ದೆ, ಮೊಬೈಲ್ದು ಒಂದು ಮೈನಸ್ ಮಾಡಿದ್ರೂ ಇನ್ನೊಂದು ಮೂರು ಸಾವಿರ ಮೂರುವರೆ ಸಾವಿರ ಕೊಡಬೇಕಿತ್ತು. ಬಟ್ ಇದರಲ್ಲಿ ಮೇನ್ ಏನಪ್ಪ ಅಂದರೆ, ಗಾಡಿ ಆಕ್ಸಿಡೆಂಟ್ ಆದಾಗ ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೆ, ಯಾರನ್ನ ನಮ್ಮ ಡ್ರೈವರ್ ಅಲ್ಲಿದ್ದಾನೆ ನೋಡಿ ಅಂತ. ಅವಾಗ ಒಂದು ಇಬ್ಬರು ಮೂರು ಸಬ್ಸ್ಕ್ರೈಬರ್ಸ್ ಹೋಗಿದ್ರು, ಅವ್ರ ನಂಬರೆಲ್ಲ ಸೇವ್ ಮಾಡ್ಕೊಂಡಿದ್ದಾನೆ. ಅವ್ರಿಗೆಲ್ಲ ಫೋನ್ ಹಾಕೊಂಡು ನೈಟ್ ಹೊತ್ತು, ಅಣ್ಣ ಗೌತಮ್ ಅಣ್ಣ ಫೋನ್ ಎತ್ತಾ ಇಲ್ಲ, ಒಂದು ನೂರು ರೂಪಾಯಿ ಹಾಕಿ ಅಣ್ಣ ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರ ಕಾಸು ಹಾಕೊಂಬಿಡೋದು, ಫೋನ್ ಸ್ವಿಚ್ ಆಫ್ ಮಾಡಿಬಿಡೋದು. ಒಂದು ಮೂರು ಜನ ಹತ್ರ ಇನ್ನೂರು ಮುನ್ನೂರು ರೂಪಾಯಿ ಈ ಥರ ಈಸ್ಕೊಂಬಿಟ್ಟವನೆ. ನನಗೆ ಗೊತ್ತೇ ಇಲ್ಲ ಮ್ಯಾಟ್ರ್, ನನಗೆ ಹೇಳೇ ಇಲ್ಲ. ಮತ್ತೆ ಲೋ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಹೋಗ್ತೀರಾ, ಅಲ್ಲಿ ನಾವು ನಮ್ಮದು ಬ್ರ್ಯಾಂಡಿಂಗ್ ನೋಡ್ಬಿಟ್ಟು ಅಣ್ಣ ಇದು Gowtham Royals ಗಾಡಿ ಹ್ಞೂ ಅಣ್ಣ ಅಂತ ಅಲ್ಲಿ ಪರಿಚಯ ಮಾಡ್ಕೋದು, ಇನ್ನೂರು ಮುನ್ನೂರು ಇಸ್ಕೊಂಬಿಡೋದು, ಫೋನ್ ಸ್ವಿಚ್ ಆಫು, ಇಲ್ಲ ಅವ್ರು ರಿಪ್ಲೈ ಕೊಡೋಕೆ ಹೋಗಲ್ಲ. ಈ ಥರ ನನಗೆ ಗೊತ್ತಿರೋದೇ ಇಬ್ಬರು ಕೇಸ್ ಸಿಕ್ಕಿದೆ. ಇಷ್ಟು ಎಷ್ಟು ಜನ ಹತ್ರ ಮಾಡಿರ್ತಾನೆ ಹೇಳಿ, ನಮ್ಮ ರೆಪ್ಯುಟೇಷನ್ ಏನಾಗಿರ್ತದೆ ಹೇಳಿ. ಕೇಳಿದ್ರೆ ಓ ಬಿಡೋಣ ಏನೋ ಆಗಿದೆ ಅದು ಮೈನಸ್ ಮಾಡಿಕೊಡು ಅಂತೆ. ಇದು ಇಷ್ಟೇನಾ, ಸಿಂಪಲ್ಲಾಗಿ ಮೈನಸ್ ಮಾಡಿಕೊಟ್ಬಿಟ್ರೆ ಮುಗ್ದೋಯ್ತಾ? ಕೇಳಿದ್ರೆ ಅಣ್ಣ ನೀನು ಕೊಡ್ದಿದ್ದೆ ಊಟಕ್ಕೆ ಇಲ್ದಿದ್ದ ದುಡ್ಡು ಶಾಟಕ್ಕ ಅಂದ್ಬಿಟ್ಟು ನನಗೆ ಅಂದ. ನಾನಪ್ಪ ಶಾಟ ಗೀಟ ಮಾತಾಡ್ಬೇಡ ಅಂದರೆ, ಹ್ಞೂ ಬಿಡೋಣ, ನೀವು ನಾನು ದುಡ್ಡು ಇಟ್ಕೊತೀರಾ, ಹಾಳಾಗೋಗ್ರಿ, ಗೊತ್ತು ಗಾಡಿ ಏನಾಗುತ್ತೆ, ನಿಮ್ಮ ಗಾಡಿ ಅಡ್ಡ ಹಾಕ್ತೀನಿ, ಅದು ಇದು ತಿಕ್ಕೆಲ್ಲ ಮಾತಾಡ್ದ. ನಾನು ಮಾತಾಡ್ದೆ, ನಂಗೆ ಕೊಡಲ್ಲ, ಏನು ಮಾಡ್ತೆ ಮಾಡ್ಕೋಗಂದ್ರೆ ಅಲ್ಲಿ ಅಮೆಝಾನ್ ಸುತ್ತಮುತ್ತ ಎಲ್ಲ ನೆಗೆಟಿವ್ ಹೇಳ್ಕೊಂಬಂದು ನಂಗೆ ಗೌತಮಣ್ಣ ದುಡ್ಡು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಕ್ಲಾರಿಟಿ ಕೊಡೋದು. ಯಾಕಂದ್ರೆ ನಮ್ಮೂರವ್ರು ಇಬ್ಬರು ಮೂರು ಕೇಳಿದ್ರೆ ಏನೋ ನಿನ್ನ ಗಾಡಿ ಡ್ರೈವರ್ ಹಿಂಗೆಲ್ಲ ಹೇಳ್ತವ್ರೆ ಅಂತ. ನನಗೆ ಗೊತ್ತಿರೋ ಟ್ರಾನ್ಸ್ಪೋರ್ಟ್ ಅವ್ರು ಇಬ್ಬರು ಹೇಳಿದ್ರಣ್ಣ, ಯಾಕಣ್ಣ ಹಿಂಗೆ ನಿಮ್ಮ ಡ್ರೈವರ್ ಎಲ್ಲ ಅಪಪ್ರಚಾರ ಮಾಡ್ತವ್ರೆ ಅಂತ. ಅದಕ್ಕೋಸ್ಕರ ನಾನು ಒಂದು ಕ್ಲಾರಿಟಿ ಕೊಡ್ತಾ ಇರೋದು. ನಿಮ್ಮನ್ನು ನಂಬ್ಕೊಂಡು ನಾನು ಗಾಡಿ ತೊಗೊಂಡಿಲ್ಲ. ನಾನು ನನ್ನ ದುಡಿಮೆ, ನನ್ನ ಕಷ್ಟ, ನಾನು ಶ್ರಮಪಟ್ಟು ಗಾಡಿ ತೊಗೊಂಡು ದುಡಿಬೇಕು ಅಂತಿರೋದು. ನಿಮ್ಮಂಥ ನನ್ನ ಮಕ್ಳು ನಂಬ್ಕೊಂಡು ನಾನು ಗಾಡಿ ಹಾಕೋಕ್ಕಾಗಲ್ಲ ನೋಡ್ರಿ. ಇವಾಗ ದೇವ್ರಂತ ಡ್ರೈವರ್ ಅವ್ರೆ, ಮದನ್ ಅವನೇ, ಸುಹಾಸ್ ಅವನೇ, ದಿನಕ್ಕೆ ಎರಡು ಸತಿ ಫೋನ್ ಹಾಕ್ತಾರೆ, ಅಣ್ಣ ಬೆಳಗ್ಗೆ ಗಾಡಿ ತೆಗಿತಾ ಇದ್ದೀನಿ, ಸಾಯಂಕಾಲ ಗಾಡಿ ಲೋ ಲೋಡ್ ಆಗ್ತಾಯಿದ್ದೀನಿ. ಇಷ್ಟು ಡ್ರೈವರ್ಗೆ ನೀವು ಯಾರನ್ನ ಸಿಕ್ಕಲಿ, ಈಗ ಯಾರನ್ನ ಮೇಲೆ ಹೇಳಿದ ಹೆಸ್ರು ಯಾರ್ದು ಪರ್ಸನಲ್ ಹೇಳೋಕ್ಕೋಗಲ್ಲ, ಯಾರನ್ನ ಸಿಕ್ಕೂ ಕೇಳ್ರಿ, ಯಾವತ್ತನ ದುಡ್ಡು ನಾನು ಮೋಸ ಮಾಡಿದ್ದೀನ, ಊಟಕ್ಕೆ ಯಾವಾಗನ ಮೋಸ ಮಾಡಿದ್ದೀನ, ದುಡ್ಡು ಕೇಳಿದಾಗ ಯಾವನ ಮೋಸ, ಎಲ್ಲ ಟೈಮ್ ಊಟಕ್ಕೆ ಊಟಕ್ಕೆ ಒಬ್ರಿಗೆ ಮೋಸ ಮಾಡಿಲ್ಲ. ಯಾಕಂದ್ರೆ ನನಗೆ ಗೊತ್ತು ಮೂರೊತ್ತು ಊಟ ಮಾಡೋಕ್ಕಾಗಲ್ಲ ನಾನು ಇವಾಗ್ಲೂ. ಬಟ್ ಅವ್ರಿಗೆ ಊಟಕ್ಕೆ ಅವ್ರಿಗೆ ಊಟಕ್ಕೆ ಕೊಡಿಸ್ತಾ ಇದ್ದೆ. ದಿನಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಊಟಕ್ಕೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆದರೂ ನಿಯತ್ತಿಂದ ಮಾಡಿಲ್ಲ ನನ್ನ ಮಕ್ಕಳು, ಮತ್ತು ನನಗೆ ಅಪಪ್ರಚಾರ ಇಷ್ಟೆಲ್ಲ ಆದ್ರೇನು. ಹಾಂ ಹಾಂ ಮತ್ತು ಇನ್ನೊಬ್ಬ ಬಂದ. ನನ್ನ ಪರಿಸ್ಥಿತಿ ನನಗೆ ಹಾರ್ಟ್ ಬ್ರೇಕ್ ಹೆಂಗಾಯ್ತು ಅಂದ್ರೆ, ಲವ್ ಫೇಲ್ಯೂರ್ ಆದರೂ ಅಷ್ಟು ಹಾರ್ಟ್ ಬ್ರೇಕ್ ಆಗ್ತಿರಲಿಲ್ಲ ಅನ್ಸುತ್ತೆ. ಬೆಳಗ್ಗೆ ಹೋದ, ಅಣ್ಣ ಯೂಟರ್ನ್ ಹೊಡಿತಾ ಇದ್ರೆ ಗಾಡಿ ಅಡ್ಡ ಬಂದ್ಬಿಡ್ತಣ ಅಂದ. ಆ ನಮ್ಮ ಗಾಡಿಗಳಲ್ಲಿ ಸೈಡ್ ಗ್ರಿಲ್ ಇರ್ತದೆ ಗೊತ್ತಾ, ಸೈಡ್ ಗ್ರಿಲ್ ಹಿಂಗೆ ಅಪ್ಪಚ್ಚಾಗೋಯ್ತು, ಸೈಡ್ ಗ್ರಿಲ್ ಇಲ್ಲ. ನಮ್ಮ ಬಡ ದೋಸ್ತ್ ವ್ಲಾಗಲ್ಲಿ ನಾವು ತೋರಿಸಿದ್ದೆ ನಿಮಗೆ. ಅದು ಅದು ಕಟ್ಟೆ ಆಗೋಯ್ತು. ಕಟ್ ಹಾಕಂಗೆ ಕಟ್ ಹಾಕ್ದ, ಕಟ್ ಮಾಡಿಬಿಟ್ಟ, ಅದನ್ನ ಕಂಟೈನರ್ ಹಾಕ್ಸ್ದೆ, ಕಟ್ಟಾಗೋಯ್ತು. ಅದನ್ನು ಕಂಟೈನರ್ ಹಾಕ್ಸ್ಕೊಂಡು ಆಯ್ತು ಹೋಗು, ಏನು ಮಾಡೋಕ್ಕಾಗಲ್ಲ ಅಂದೆ. ಇದಾಗಿದ್ದು ಕರೆಕ್ಟಾಗಿ ಹನ್ನೆರಡುವರೆಯಲ್ಲಿ. ಮತ್ತೆ ಎರಡೂವರೆಗೆ ಒಂದು ಸತಿ ಫೋನ್ ಹಾಕ್ದೆ, ಅಣ್ಣ ಅಂದ, ಏನಾಯ್ತು ಊಟಕ್ಕೆ ಕಾಸು ಬೇಕಂದರೆ, ಇಲ್ಲ ಅಣ್ಣ ಬುಲೋರ ಕಾರನ್ನು ಗುದ್ಬಿಟ್ಟಿದ್ದೀನಿ ಅಂದ. ಯಾಕು ಅಂದರೆ ಯೂಟರ್ನ್ ತೊಗೊತಾ ಇದ್ದೆ ಅಣ್ಣ ಅಂತ. ಬುಲೋರ ಗಾಡಿ ಬಂಪರ್ ಬೆಂಡು, ಆದರೆ ಫೋಟೋ ಇದೆ ನೀವು ಕಳಿಸಿ ನೋಡಿ ಹಾಕಿರ್ತೀನಿ, ಇಲ್ಲ ಫೋಟೋ ಇಲ್ಲ ಅನಿಸುತ್ತೆ. ಅಲ್ಲೂ ನಮ್ಮ ಮಕ್ಳಿ ಫ್ರೆಂಡ್ ಪಾಪ ಹೆಲ್ಪ್ ಮಾಡಿದ್ರು, ಸಖತ್ ಖುಷಿ ಆಯಿತು. ಎಲ್ಲ ಸೆಟ್ಲ್ಮೆಂಟ್ ಮಾಡಿ ಬಂದಿದ್ದಾಯಿತು. ಒಂದೇ ದಿನ ಎರಡು ಆಕ್ಸಿಡೆಂಟ್ ಹೆಂಗಿರ್ತದೆ ಹೇಳಿ ನಂಗೆ. ಐಚೋರು ಅಷ್ಟೇ, ಲಾಸ್ಟ್ ಡ್ರೈವರ್ ಹೇಳಿದ್ನಲ್ಲ ಈ ಥರ ಮೋಸ ಮಾಡ್ದೆ ನನ್ನ ಕಾರ್ ಡಿಪೆಟ್ ಮೈಲೇಜ್ ಕೊಡ್ತಾ ಇಲ್ಲ ಅಂತ. ರಿವರ್ಸ್ ನಮ್ಮದು ರಿಫ್ಲೆಕ್ಟರ್ ಇರ್ತದೆ ನೋಡಿ, ಗುದ್ಬಿಟ್ಟು ಬೆಂಡು ಮಾಡ್ಬಿಟ್ಟು ಕೇಳಿ ನಾನು ಗುದ್ದೇ ಇಲ್ಲ ಅಂತಾನೆ. ಸೆಕ್ಯೂರಿಟಿಗೆ ಫೋನ್ ಹಾಕಿದ್ರೆ ಅಣ್ಣ ಇವನೇ ಮಾಡಿದ್ದು ಅಂತಾನೆ. ಎಷ್ಟು ಸುಳ್ಳುಗಳು ಹೇಳ್ತಾರೆ ಗೊತ್ತಾ. ಶನಿವಾರ ಆದರೆ ಡೌಟೆ, ಅಣ್ಣ ಊರಿಗೆ ಹೋಗಿ ಬರ್ತೀನಿ ಅಂದರೆ ಡೌಟೆ, ಬೆಲಾಡ್ಬೇಕು ಬರ್ರೋ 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 ಅಂತ. ನಿಮ್ಮ ಕಾ ಕೆಲಸ ಮಾಡೋಕ್ಕ ಇಲ್ವಾ, ಡೈರೆಕ್ಟ್ ಓಪನ್ ಆಗಿಲ್ಲ ಅಣ್ಣ ನಾನು ನಾಳೆಯಿಂದ ಬರಲ್ಲ ಅಣ್ಣ, ಒಂದು ವಾರದಿಂದ ಬರೋಕ್ಕಾಗಲ್ಲ. ಒಂದು ವಾರ ಮುಂಚೆ ಆದರೆ ಡ್ರೈವರ್ ಹುಡ್ಕೊಂತೀವಪ್ಪ, ಏನು ಡ್ರೈವರ್ ಲೈನಾಗಿ ನಿಂತಿರ್ತಾರೆ, ಅವ್ರಿಗೆ ಎಷ್ಟು ಗಾಡಿಗಳಿರ್ತವೆ, ಎಷ್ಟೋ ಟ್ರಾನ್ಸ್ಪೋರ್ಟರ್ ಡ್ರೈವರ್ ಇರಲ್ಲ. ನಾನು ಎಷ್ಟು ಹೆಲ್ಪ್ ಮಾಡ್ತೀನಿ ಗ್ರೂಪ್ಗಳೆಲ್ಲ ಹಾಕಿ ಡ್ರೈವರ್ ಬೇಕು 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 ಅಂತ. ನನಗೆ ಹಿಂಗೆ ಮಾಡಿದ್ರೆ ಹೆಂಗಿರ್ತದೆ ಹೇಳ್ರಿ. ಇನ್ನು ಎಷ್ಟು ನಿಯತ್ತಾಗಿರ್ಬೇಕು ಗೊತ್ತಾಗ್ತಾ ಇಲ್ಲ. ಮನ್ಸಿಗೆ ಸಖತ್ ಬೇಜಾರಾಯಿತು. ಥೋ ನಾನು ಇಷ್ಟೆಲ್ಲ ಮಾಡ್ತೀನಿ, ನಾನು ಒಂದು ರೂಪಾಯಿ ಅಪೇಕ್ಷೆ ಇಲ್ದಿರ. ಬೇರೆಯವರೆಲ್ಲ ಡ್ರೈವರ್ ಸೇರಿಸ್ತಾರೆ, ಡ್ರೈವರ್ ಹತ್ರ ಐನೂರು ಐನೂರು ಇಸ್ಕೊಂತಾರೆ ಗೊತ್ತಾ ಓನರ್ಗಳ ಹತ್ರ. ನಾನು ಡ್ರೈವರ್ ಕಳಿಸ್ದೆ ಐನೂರು ಕೊಡು ಅಂತ. ನಾನು ಒಬ್ಬರ ಹತ್ರ ಐವತ್ತು ಪೈಸೆ ಇಸ್ಕೊಂಡಿಲ್ಲ. ಯಾರನ್ನ ಕೇಳ್ರಿ ನೀವು, ನನಗೆ ಗೊತ್ತು ನಾನು ಎಷ್ಟು ನಿಯತ್ತಾಗಿದ್ದೀನಿ ಅಂತ.
ಇವಾಗ ಸಿಗ್ತಾರೆ ನಮ್ಮ ಡ್ರೈವರ್ಲಿ ಇಬ್ರು ಓಡಿಸ್ತಾರೆ ನೋಡ್ರಿ, ಅವ್ನು ಕೇಳಿ ನೋಡ್ರಿ, ಗಾಡಿ ಎಲ್ಲ ನಿಲ್ಲಿಸ್ಲಿ, ಅಡ್ಡ ಹಾಕ್ಬಿಟ್ಟು ಕೇಳ್ರಿ ಯಾವ ಥರ ಗೌತಮ್ ಅಣ್ಣ ಮೋಸ ಮಾಡೋಣ ಅಂತ. ನಾನು ಒಬ್ರಿಗೆ ಮೋಸ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ನಾನು ಕಷ್ಟಪಟ್ಟು ಬೆಳೆದಿರೋದು ನನಗೆ ಗೊತ್ತು. ನಾನು ಹುಟ್ಟಾಗಿಂದ ಒಬ್ರ ಮನೇಲಿ ಕೆಲ್ಸದೊಂಥರ ಕೆಲಸ ಮಾಡಿ ಇಲ್ಲಿವರೆಗೂ ಬಂದಿರೋದು ನಾನು. ನಾಯಿ ಎಲ್ಲಿ ಎತ್ಕೊಂಡು, ಮನೆ ಕಸ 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 ಗುಡಿಸ್ಕೊಂಡು, ಪೇಪರ್ಗಳು ಹಾಕ್ಕೊಂಡು, ಹಾಲು ಮಾರ್ಕೊಂಡು, ಸಾರೆ ಬಾಟ್ಲ್ ಮಾರ್ಕೊಂಡು, ಐಸ್ಗಳು ಮಾರ್ಕೊಂಡು, ಇಷ್ಟೆಲ್ಲ ಮಾಡಿ ನಾನು ಇಲ್ಲಿಗೆ ಬಂದಿರೋದು. ನನಗೆ ಗೊತ್ತು ಕಷ್ಟ ಏನಂತ. ಒಬ್ರು ಮೋಸ ಮಾಡಿಬಿಟ್ಟು ಅವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ನಾನು ಹೆಂಗೆ ನಿಯತ್ತಾಗಿರ್ಲಿ ಹೇಳಿ? ನಾನು ಬದುಕೋಕ್ಕಾಗುತ್ತಾ ನಿಮ್ಮ ದುಡ್ಡು ಮೋಸ ಮಾಡಿ ಎಲ್ಲ ಮಾಡ್ಬಿಟ್ಟು ಓಡೋಗ್ಬಿಟ್ಟು ನನ್ನ ಹೆಸ್ರು ಮೈನೆ ಅಂದರೆ ನನಗೇನು ಬಿಡಿ, ನನ್ನ ನನ್ನ ಫಾಲೋವರ್ಸ್ ಗೊತ್ತು, ನನ್ನ ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತು ನಾನೇನು ಅಂತ. ನಾನು ಒಂದೊಂದು ನಿಮಿಷ ನಾನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಆದರೆ ಯಾರನ್ನೂ ಹೊಸು ಬಿಡ್ತಾರಲ್ಲ ಗೌತಮ್ ಹಂಗೆ ಹಿಂಗೆ ಅಂತ ಒಂಥರ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ. ನಾನು ಮಾಡಿಲ್ಲ ಅಂದ್ರೂ ಯಾಕೆ ಅಪಪ್ರಚಾರ ಮಾಡ್ತವ್ರೆ ಅಂತ. ಇರಲಿ ಬರ್ರಿ, ನಿಮ್ಗೇನು ಅಂತ ನನಗೆ ಗೊತ್ತಿರುತ್ತೆ, ರಿಯಲಾಗಿ ನಾನೇನು ಅಂತ ನೋಡಿರ್ತೀನಿ ನೀವು. ಬಟ್ ಅವ್ರಿಗೋಸ್ಕರ ಅವ್ರು ನಂಬ್ಕೊಂಡು ನನ್ನ ಗಾಡಿ ಹಾಕಿಲ್ಲ ಬರ್ರಿ ರೀ. ಇನ್ನು ಹೊಸ ಇವ್ರು ಬೇಜಾರಿಲ್ಲ, ಬಟ್ ಒಂದು ಕ್ಲಾರಿಟಿ ಕೊಡ್ಬೇಕಷ್ಟೇ. ಸಾಕು, ಜಾಸ್ತಿ ಲೆಂತ್ ಆಗ್ಬಿಡ್ತದೆ ಇವ್ರ ಬಗ್ಗೆ ಮಾತಾಡಿ ಮಾತಾಡಿ ಬೇಜಾರು. ಜಸ್ಟ್ ನಾನೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇ. ಇದೇನು ಎಂಟರ್ಟೈನ್ಮೆಂಟ್ ವೀಡಿಯೋ ಎಲ್ಲ, ಏನೋ ಕಂಟೆಂಟ್ ಇಲ್ಲ, ಬೇಜಾರು ಮಾಡ್ಕೊಬೇಡಿ. ಇದು ವ್ಯೂಸ್ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ ನನಗೆ, ನಾನೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅವ್ರು ಯಾರ್ಯಾರು ಕ್ಲಾರಿಟಿ ಬೇಕು ಅವ್ರು ನೋಡ್ಕೊಂಡ್ರೆ ಸಾಕು, ಒಬ್ಬೊಬ್ರಿಗೆ ಹೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟು ನಾಳೆ ನಮ್ಮ ಇಂಟ್ರಾದ ಒಂದು ಲಾಸ್ಟ್ ಡೇ ಇದೆ. ಇಂಟ್ರಾ ಒಂದು ಕಂಪ್ನಿಗೆ ಅಟ್ಯಾಚ್ ಮಾಡಿದ್ದೆ, ಅದು ಅಗ್ರಿಮೆಂಟ್ ಆಗೋಗ್ತದೆ. ನೆಕ್ಸ್ಟ್ ಬ್ಲಾಗಲ್ಲೇ ಅದ್ರ ರಿಲೇಟೆಡ್ ಇರ್ತದೆ. ಸೊ I hope ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿರುತ್ತೆ. ಯಾರಿಗಾರ ನನ್ನ ಬಗ್ಗೆ ನೆಗೆಟಿವ್ ಏನನ್ನ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ಬ್ರೋ ಹಿಂಗೆ ಹಿಂಗೆ ಮಾಡ್ತಾಯಿದ್ರಿ ತಪ್ಪು ಅಂತ, ತಿದ್ಕೊಂತೀನಿ. ನಾನೆಲ್ಲಿ ಹೇಳೋಕ್ಕೋಗಲ್ಲ, ನಾನು ಸಾಚ ಎಲ್ಲ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ನಾನು ತಪ್ಪು ಮಾಡಿರ್ತೀನಿ, ತಿದ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಒಳ್ಳೆ ಮನುಷ್ಯನಾಗಿರಕ್ಕ. ಏನ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ತಿದ್ಕೊತೀನಿ. ಇಲ್ಲ ಕಮೆಂಟಲ್ಲಿ ಬೇಡ ಬ್ರೋ, ಇನ್ಸ್ಟಾದಲ್ಲಿ ಮೆಸೇಜ್ ಹಾಕ್ತೀನಿ ಅಂದರೆ Gowtham Royals ಅಂತ ಹೋಗಿ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಕಂಟೆಂಟ್ ಇಷ್ಟ ಆದರೆ. ನಾನು ನಿಮಗೆ ನೆಕ್ಸ್ಟ್ ಅಲ್ಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.